ಮಾತುಕತೆಗೆ ಚಳ್ಳಕೆರೆ ಯರ್ರಿಸ್ವಾಮಿ ಅವರೇ ಸ್ವಾಗತ.
ನಮಸ್ತೆ.
ನಿಮ್ಮ ಹತ್ರ ಒಂದು ಭಾಳ ಗಹನವಾದಂಥ ವಿಚಾರ ಅದು. ಕಾರಣ ಏನಂತ ಹೇಳಿದ್ರೆ, ನೀವು ಪತ್ರಕರ್ತರಾಗಿರೋರು, ಹಿರಿಯ ಹಿರಿಯ ಪತ್ರಕರ್ತರು, ಅದರಲ್ಲೂ ಲಂಕೇಶ್ ಪತ್ರಿಕೆಯಲ್ಲಿ ಕೆಲಸ ಮಾಡಿರೋರು, ಚಿತ್ರದುರ್ಗ ದಾವಣಗೆರೆ ಎರಡೂ ಒಂದೇ ಇದ್ದಾಗಲೂ ಕೆಲಸ ಮಾಡಿದ್ದೀರಾ, ಒಳ್ಳೊಳ್ಳೆ ರಿಪೋರ್ಟ್ ಬರ್ತಿದ್ದೀರಾ. ಇವತ್ತು ನಾನು ಕೇಳಬೇಕಾಗಿರೋದು ಏನಂತ ಹೇಳಿದ್ರೆ, ಭಾಳಷ್ಟು ಪತ್ರಿಕೆಗಳಲ್ಲಿ ಇವತ್ತು ಮೀಡಿಯಾಗಳಲ್ಲಿ ಬಂದೋಗಿದ್ದಾವೆ. ಅಂದರೆ ಯಾರ ಬಗ್ಗೆ ಅಂತ ಹೇಳಿದರೆ ಶಾಮನೂರು ಶಿವಶಂಕರಪ್ಪ ಅವ್ರ ಬಗ್ಗೆ. ಸುದೀರ್ಘವಾದಂಥ 95 ವರ್ಷಗಳ ಕಾಲ ಅವರು ಸುದೀರ್ಘವಾಗಿ ಬದುಕಿ ಬಾಳಿ ಹಲವಾರು ವಿಚಾರಗಳನ್ನು ಕೆಲಸ ಮಾಡಿದ್ದಾರೆ, ಬೇರೆ ಬೇರೆ ಬಿಸ್ನೆಸ್ ಮಾಡಿದ್ದಾರೆ. ಅವರು ಹೇಗೆ ಬೆಳೆದು ಬಂದರು, ಅವರ ವಿಚಾರಗಳು ಏನು ಅನ್ನೋದ್ರ ಬಗ್ಗೆ ನಮ್ಮ ಓದುಗರಿಗೆ ಅದು ಯಾಕಂದರೆ ಇನ್ಸ್ಪಿರೇಷನ್ ಆಗಲಿ ಅಂತ ಅನ್ನೋ ಕಾರಣಕ್ಕೆ, ಮತ್ತು ಅವ್ರ ಎರಡು ಮಗಳು ಗೊತ್ತು ನಿಮಗೆ, ಅವರು ಹೇಗಿದ್ರು ಹೇಗಾದರು ಅಂತೇಳಿ. ಸರ್, ಅದ್ರ ಬಗ್ಗೆ ಭಾಳ ಭಾಳ ನೀಟಾಗಿ ಅದನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್.
ಶಾಮನೂರು ಶಿವಶಂಕರಪ್ಪನವ್ರ ಬಗ್ಗೆ ಒಂದು ಪದದಲ್ಲಿ ಹೇಳ್ಬೋದು ಅಂದರೆ ಭಾಳ ವರ್ಣರಂಜಿತ ವ್ಯಕ್ತಿತ್ವ ಅವರದು.
ಹ್ಞೂ ಹ್ಞೂ
ಮತ್ತು ಅವ್ರನ್ನ ಎಡತಾಕಿದ್ರೆ ಎಲ್ಲರಿಗೂ ಗೊತ್ತಾಗ್ತಾ ಇತ್ತು, ಅದು ಭಾಳ ವರ್ಣರಂಜಿತ ವ್ಯಕ್ತಿತ್ವ ಅವರದು.
ಹ್ಞೂ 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 ಹ್ಞೂ
ಮತ್ತು ಅವರಲ್ಲಿದ್ದ ಮೂಲಭೂತ ಗುಣಗಳ ಬಗ್ಗೆ ಕೆಲವು ಹೇಳ್ಬಿಡ್ತೀನಿ ನಾನು.
ಹ್ಞೂ
ಅವರಲ್ಲಿ ಇದ್ದಂಥ ಮೂಲಭೂತ ಗುಣಗಳು ಏನು ಅಂತಂದರೆ ಎಲ್ಲರಿಗೂ ಗಮನಕ್ಕೆ ಬಂದ್ಬಿಡೋದು. ಅವ್ರನ್ನ ಯಾರಾದರೂ ಮಾತಾಡ್ಸ್ಲಿಕ್ಕೆ ಹೋದ್ರೆ ಗಮನಕ್ಕೆ ಬಂದ್ಬಿಡೋದು. ಏನು ಅಂದರೆ, ಒಬ್ಬ ಸಣ್ಣ ವ್ಯಕ್ತಿಯಾಗಲಿ ಒಬ್ಬ ದೊಡ್ಡ ವ್ಯಕ್ತಿಯಾಗಲಿ ಎಂದೂ ಒಬ್ಬ ವ್ಯಕ್ತಿಯನ್ನ ಅವಮಾನ ಮಾಡಿಲ್ಲ ಜೀವನದಲ್ಲಿ ಆತ.
ಹ್ಞೂ ಹ್ಞೂ
ಯಾವ ವ್ಯಕ್ತಿಯನ್ನಾಗಲಿ, ವಿರೋಧಿನೇ ಹೋದರೂ ಕೂಡ
ಹ್ಞೂ
ಅವರನ್ನು ಅವಮಾನ ಮಾಡೋ ಮನೋಭಾವದಿಂದ ಎಂದೂ ಮಾತಾಡಿಲ್ಲ ಆತ, ನನಗೆ ಗೊತ್ತಿರೋ ಥರ. ಯಾಕೆಂದರೆ ನಿಮಗೆ ಗೊತ್ತಿದೆ, ಲಂಕೇಶ್ ಪತ್ರಿಕೆ ಆ ಟೈಮಲ್ಲಿ ತುಂಬ ಹಗರಣಗಳು ಶಾಮನೂರವ್ರ ಬಗ್ಗೆ ಪತ್ರಿಕೆಯಲ್ಲಿ ಬರೀತು. ಆಮೇಲೆ ಆಲ್ ಪ್ರಾಪರ್ಟೀಸ್ ಥೆಫ್ಟ್ ಅನ್ನೋ ವರ್ಡನ್ನು ಬಳಸಿದ್ರು ಲಂಕೇಶ್. ಯಾರ ಬಗ್ಗೆ?
ಲಂಕೇಶ್ ಶಾಮನೂರವ್ರ ಬಗ್ಗೆ
ಶಾಮನೂರವ್ರ ಬಗ್ಗೆ. ಇಡೀ ದಾವಣಗೆರೆಯ ಪ್ರಾಪರ್ಟಿ ಅವ್ರು ಕಳ್ಳತನ ಮಾಡಿದ್ದಾರೆ ಅನ್ನೋ ಥರ. ಅಂಥ ಟೀಕೆಗಳ ನಡುವೆಯೂ ಕೂಡ ಅವರು ತಮ್ಮ ಮಗನ ಮದುವೆಯ ಆಹ್ವಾನಕ್ಕೆ ಲಂಕೇಶ್ ಪತ್ರಿಕೆ ಆಫೀಸಿಗೆ ಬರ್ತಾರೆ. ಬಂದು ಒಂದು ಬೆಳ್ಳಿ ತಟ್ಟೆ, ಲೋಟ, ಯೂಶ್ವಲಿ ಈ ವೀರಶೈವರಲ್ಲಿ ಮದುವೆ ಕರೆಯುವಾಗ ಒಂದು ಗಿಫ್ಟ್ ಕೊಟ್ಟು ಕರೆಯೋದು ವಾಡಿಕೆ.
ಕರೀತಾರೆ, ವಾಡಿಕೆ,
ಶ್ರೀಮಂತರು ಸ್ವಲ್ಪ ಹೆಚ್ಚಿನ ಇದನ್ನು ಕೊಡ್ತಾರೆ. ಇವರು ಒಂದು ಬೆಳ್ಳಿ ಲೋಟ, ತಟ್ಟೆ ಎಲ್ಲ ತಗೊಂಡು, ಹಣ್ಣು ಎಲ್ಲ ತಗೊಂಡು ಬಂದು, ಲಗ್ನ ಪತ್ರಿಕೆ ತಗೊಂಡ್ಬಂದು ನೀವು ಬರಬೇಕು ಅಂತ ಭಾಳ ಲಂಕೇಶ್ ಭಾಳ ಖುಷಿಯಾಗಿದ್ರು ಶಾಮನೂರು ಶಿವಶಂಕರಪ್ಪ ತಮ್ಮ ಕಚೇರಿಗೆ ಬಂದಾಗ. ಕಾರಣ, ಒಬ್ಬ ದೊಡ್ಡ ರಾಜಕಾರಣಿ, ಕಾಂಗ್ರೆಸ್ ಪಕ್ಷದ ಟ್ರೆಜರರು, ಮತ್ತು ಕರ್ನಾಟಕದ ಒಂದು ಶೈಕ್ಷಣಿಕ ವಲಯದಲ್ಲಿ ದೊಡ್ಡ ಹೆಸರು ಆಗಲೇ ಮಾಡಿದ್ರು.
ದೊಡ್ಡ ಹೆಸರು ಮಾಡಿದವರು,
ಮಧ್ಯ ಕರ್ನಾಟಕದಲ್ಲಿ ದೊಡ್ಡ ಶಿಕ್ಷಣ ಕೇಂದ್ರವನ್ನು ಪ್ರಾರಂಭ ಮಾಡಿದವರಾಗಿದ್ದರು. ಆಗ ಲಂಕೇಶ್ ಅವರು ಭಾಳ ಖುಷಿಯಿಂದ ಸ್ವಾಗತಿಸಿ ಅವರಿಗೆ ಒಂದು ಗೌರವ ಏನು ಒಬ್ಬ ವ್ಯಕ್ತಿಗೆ ಕೊಡಬೇಕಾದ ಗೌರವ, ತನ್ನ ಭೇಟಿ ಮಾಡೋಕ್ಕೆ ಬಂದವ್ರಿಗೆ ಹಣ್ಣು ಎಲ್ಲ ಕೊಟ್ಟು ಕಾಫಿ ಕುಡಿಸಿ ಎಲ್ಲ ಮಾತಾಡಿದರು. ಆಮೇಲೆ ಲಗ್ನ ಪತ್ರಿಕೆ ಕೊಟ್ಟು ಮಗನ ಮದುವೆ ಕರೆಗೆ ಬಂದಿದ್ದೀನಿ, ನೀವು ಬರಬೇಕು ಅಂತ ಕೇಳಿದರು. ಆಯಿತು ಅಂತ ಇವರು ಲಗ್ನ ಪತ್ರಿಕೆಯನ್ನು ತಗೊಂಡು ಆ ಬೆಳ್ಳಿ ತಟ್ಟೆ ಲೋಟ ವಾಪಸ್ ಕೊಟ್ಟರು ಅವ್ರಿಗೆ. ಇದನ್ನು ನಾನು ತಗೊಳ್ಳಲ್ಲ, ತಪ್ಪು ತಿಳಿಬೇಡಿ, ನಿಮಗೆ ಅವಮಾನ ಮಾಡೋಕ್ಕೆ ನಾನು ಇದನ್ನು ಮಾಡ್ತಿಲ್ಲ, ನಾನು ಯಾವ ರೀತಿ ಈ ಥರದ್ದು ನಾನು ಗಿಫ್ಟ್ ತಗೊಳ್ಳಲ್ಲ, ನಾನು ಮದುವೆಗೆ ಬರ್ತೀನಿ ಅಂತ ಹೇಳಿ ಕಳಿಸಿದರು.
ಹ್ಮ್ ಹ್ಮ್ ಹ್ಮ್
ಆಗ ಶಿವಶಂಕರಪ್ಪ ಎಷ್ಟು ಚೆನ್ನಾಗಿ ಸ್ಫೋಟಿಯಾಗಿ ಅದನ್ನು ತಗೊಂಡ್ರು ಅಂದರೆ, ಯಾವ ಅದನ್ನು ಅವಮಾನ ಬೇರೆಯವರಾಗಿದ್ದರೆ, ಬೇರೆ ಶ್ರೀಮಂತರಾಗಿದ್ದರೆ ಏನಿದು ಇವನ್ ದಿಮಾಕು, ಅವಮಾನ ಮಾಡ್ದ ನನ್ನ ಅಂತ ತಿಳ್ಕೊಳ್ಳು. ಶಿವಶಂಕರಪ್ಪ ಅವರು ಏನು ಹೇಳಿದ್ರು ಅವಾಗ ಅಂದರೆ ನನಗೆ ಭಾಳ ಆಶ್ಚರ್ಯ ಆಯಿತು. ನಕ್ಕವರು, ಲಂಕೇಶ್ ಅವರೇ, ನೀವು ಸರಿ ನಿಮ್ಮ ವಿಚಾರದಲ್ಲಿ, ನಾನೂ ಸರಿ ನನ್ನ ವಿಚಾರದಲ್ಲಿ, ಬರ್ತೀನಿ ಅಂತ ಹೇಳಿ ಅವರು ಹೇಳಿ ಅವತ್ತು ನಗ್ನಗ್ತಾನೆ ಹೊರಟೋದ್ರು.
ಎಲ್ಲ
ಲಂಕೇಶ್ ಅವರು ಬಂದು ಅವ್ರನ್ನ ಬೀಳ್ಕೊಟ್ಟು ಹೋದ್ರು. ಲಂಕೇಶ್ ಅವರು ಮದುವೆಗೆ ಬರೋಕ್ಕಾಗಲಿಲ್ಲ, ಬರಲಿಲ್ಲ. ಆದರೆ ಅಂದರೆ ಇಬ್ಬರು ವ್ಯಕ್ತಿಗಳು ಸಮಾನವಾಗಿ ವಿರೋಧಿಗಳಿದ್ರೂ ಕೂಡ ಹೇಗೆ ಶಾಮನೂರು ಶಿವಶಂಕರಪ್ಪ ಸ್ವೀಕರಿಸ್ತಿದ್ರು ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ.
ಇದ್ರ ಬಗ್ಗೆ ನಂದೊಂದು ಮಾತು, ಒಂದು ಮಾತು ಅಂತ ನನ್ನಲ್ಲೇ ಘಟನೆ ನಡೆದಿರೋದು. ನಾವು ಒಂದು ಪ್ರೋಗ್ರಾಮ್ ಹಮ್ಮಿಕೊಂಡಿದ್ವಿ, ಅಖಾಡ ಪ್ರೋಗ್ರಾಮ್ ಅಂತೇಳಿ. Zee TV ಒಳಗೆ ಶಶಿಧರ್ ಭಟ್ರದ್ದು ಮತ್ತು ನಾವೆಲ್ಲ ಸೇರ್ಕೊಂಡು ಅಖಾಡ ಪ್ರೋಗ್ರಾಮ್ ಮಾಡ್ತಿದ್ವಿ. ದಾವಣಗೆರೆಗೆ ಅಖಾಡ ಪ್ರೋಗ್ರಾಮ್ ಮಾಡಬೇಕಾಗಿತ್ತು. ಆ ಅಖಾಡ ಪ್ರೋಗ್ರಾಮ್ ಏನಂತ ಹೇಳಿದ್ರೆ, ಶಾಮನೂರು ಶಿವಶಂಕರಪ್ಪ ಅವರು MLA, ಈ ಥರದ ಇವರೆಲ್ಲರನ್ನ ಕೂರಿಸ್ಬೇಕು, ಕರೆಸಿ ಮಾಡಬೇಕಾಗಿತ್ತು. ಸೊ ಫಸ್ಟ್ ಟೈಮ್ ಹೋಗ್ಬಿಟ್ಟು ಅವ್ರು ಕೇಳ್ಬೇಕು ನಾವು, ಯಾಕಂದರೆ ಸರ್ ನಾವು ಹಿಂಗೆ ಮಾಡ್ತಿದ್ವಿ ಅಂತೇಳಿ. ನಾನು ದಡ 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 ಅಂತೇಳಿ ಸೀದಾ ಒಂದು ಲೆಟ್ರು ಟೈಪ್ ಮಾಡಿಸ್ಕೊಂಡು ಸೀದಾ ಹೋದೆ. ಹೋದರೆ ಅಲ್ಲಿ ಹೋದರೆ ಆತನ ಮುಂದೆ ಸುಮಾರು ಇದಿರ್ತಾರೆ, ಅಂದರೆ ದ್ವಾರಬಾಕಲ್ ಥರ ಇದ್ದರು. ಏ ಅಂದರು. ಇಲ್ಲ, ನಾನು ಅವ್ರನ್ನ ಭೇಟಿ ಆಗ್ಬೇಕು, ಈ ಥರದೊಂದು ಪ್ರೋಗ್ರಾಮ್ ಇದೆ, ಅವ್ರನ್ನ ಕರಿಬೇಕು ಅಂತೇಳಿ. ಅವರದು ಕರೆದ್ರು ಅವರು, ಏ ಬರ್ರಿ ಇಲ್ಲಿ ಅಂತ. ಏನು ಅಂತೇಳಿ, ಸರ್ ಹಿಂಗಿದೆ ಸರ್, ನಿಮ್ಮ ಬಾಪೂಜಿ ಇದ್ರೊಳಗೆ ಆಡಿಟೋರಿಯಂ ಮೇಲೆ ನಾವು ಮಾಡ್ತಿದ್ದೀವಿ, ಎಷ್ಟು ನೀಟಾಗಿ ಮಾತಾಡಿದ್ರೆ, ಏ ಆಯ್ತಪ್ಪ ನಾನು ಬರ್ತೀನಿ ಅಂತ. ಅಂದರೆ ಈ ಮಂದಿ ಮಗಾದಿಗಳಿದ್ರಲ್ಲ ಅವರು ಗಿಂತನೂ ಈತ ಎಷ್ಟು ಸರಳವಾಗಿದ್ದ ಅನ್ನೋದಕ್ಕೆ ನಾನು ನಿಮಗೊಂದು ಇದೇ ನಿಮ್ಗೆ.
ಅದೇ ಇಲ್ಲ, ಶಾಮನೂರು ಶಿವಶಂಕರಪ್ಪನವರು ಆ ಕಾರಣದಿಂದನೇ ಜನಪ್ರಿಯ ವ್ಯಕ್ತಿ ದಾವಣಗೆರೆಯಲ್ಲಿ.
ಹ್ಮ್ ಹ್ಮ್
ಅವರಿಗೆ ಶ್ರೀಮಂತಿಕೆ ಬಂತು ಮತ್ತು ತುಂಬ ಶಿಕ್ಷಣೋದ್ಯಮಿಯಾಗಿ ಬೆಳೆದರು. ಆನಂತರ ತಮ್ಮ ಉದ್ಯಮನೂ ಸಿಕ್ಕಾಬಟ್ಟೆ ಅವರು ವಿಸ್ತರಿಸಿದರು. ಅದೆಲ್ಲ ಒಂದು ಕಡೆ ಆದರೆ ಶಾಮನೂರವರ ವ್ಯಕ್ತಿತ್ವ ಹೆಂಗಿತ್ತು ಅಂತಂದರೆ, ಅವರು ತುಂಬ ಸರಳವಾಗಿ ಜನಗಳ ಜೊತೆ ಬೆರೀತಾ ಇದ್ರು. ಇದು ಬಹಳ ಜನಕ್ಕೆ ಇಷ್ಟ ಆಗಿದೆ ದಾವಣಗೆರೆಯಲ್ಲಿ, ಇಷ್ಟ ಆದಂಥ ವಿಚಾರ. ಆಮೇಲೆ ಬಹಳಷ್ಟು ಜನ ಅವರು ಬೆಳಿಲಿಕ್ಕೆ ಇನ್ನೊಂದು ಮೂಲಭೂತ ಗುಣ ಇದೆ. ಅವರು ಈಗೆಲ್ಲ ಬೆಳೆದು ವಿಸ್ತಾರವಾಗಿ ಆಲದ ಮರ ಥರ ಬೆಳೀಲಿಕ್ಕೆ ಒಂದು ದೊಡ್ಡ ಗುಣ ಇದೆ ಅವರಲ್ಲಿ. ಏನು ಅಂತಂದರೆ, ಅವರು ಎಂದೂ ಜಾತಿವಾದಿ ಆಗಿರಲಿಲ್ಲ ಮಾನಸಿಕವಾಗಿ. ಯಾಕೆ ಅಂತಂದರೆ ಅವರು ಸಾಧು ವೀರಶೈವ ಲಿಂಗಾಯತ ಗುಂಪಿಗೆ ಸೇರಿದಂಥವ್ರು.
ಹ್ಮ್ ಹ್ಮ್ ಸಜ್ಜನರ ಗುರು, ಹೌದು.
ಲಿಂಗಾಯತ ಅಂತ ಅನ್ಬೋದು, ಲಿಂಗಾಯತ ಗುಂಪಿಗೆ ಸೇರಿದವರು ಅಂತ ಜನರಲ್ ಆಗಿ ನಾವು ಒಂದು ಸಮೀಕರಿಸಿದ್ರು ಕೂಡ ಅವ್ರ ಜೊತೆ ಯಾವಾಗಲೂ ಸಂಜೆಯ ಸಮಾರಾಧನೆಗೆ ಯಾವಾಗಲೂ ಅವ್ರ ಜೊತೆ ಇರ್ತಿದ್ದು ದಾವಣಗೆರೆ ಕುರುಬರು, ಮುಸ್ಲಿಮರು, ಆ ನಾಯಕರೇ ಇರ್ತಿದ್ರು.
ಹ್ಮ್ ಹ್ಮ್
ನಾಯಕರಂದ್ರೆ ಅವ್ರೇನು ದೊಡ್ಡ ದೊಡ್ಡ ನಾಯಕರುಗಳಲ್ಲ, ಒಂದೊಂದು ಓಣಿಗೆ ಕಾಲೋನಿಗೆ ಏನೋ ಸಣ್ಣ ಪುಟ್ಟ ವ್ಯವಹಾರ ಮಾಡ್ಕೊಂಡಿದ್ದಂಥವ್ರು.
ಹ್ಮ್
ಅವ್ರನ್ನ ಇವ್ರು ಸುತ್ತ ಕುಂದಿರ್ಸ್ಕೊಂಡು ಯಾವಾಗಲೂ ಖುಷಿಯಾಗಿರ್ತಾ ಇದ್ರು.
ಹ್ಮ್ ಹ್ಮ್
ಅದು ಆತನ ಒಂದು ವಿಶೇಷ. ಆ ಕಾರಣದಿಂದನೇ ದಾವಣಗೆರೆಯ ರಾಜಕಾರಣದಲ್ಲಿ ಶಾಮನೂರಿನವರ ಕೊನೆ ಕೊನೆಯ ದಿನಗಳಲ್ಲಿ ಈ ಅಡಿಕೆ ದೊರೆಗಳು, ಭೀಮಸಮುದ್ರದ ಶ್ರೀಮಂತರು ಎಲ್ಲ ರಾಜಕಾರಣಕ್ಕೆ ಬಂದರೂ ಕೂಡ ದಾವಣಗೆರೆ ಸ್ವತಂತ್ರ ಜಿಲ್ಲೆ ಆದ ಮೇಲೆ ಜನಗಳ ಜೊತೆ ಇದ್ದವರು ಶಾಮನೂರು ಶಿವಶಂಕರಪ್ಪನೇ.
ಹೌದು.
ಯಾವ ಶ್ರೀಮಂತರು ಜನಗಳ ಜೊತೆ ಇಲ್ಲ, ಇವತ್ತಿಗೂ ಇಲ್ಲ, ಯಾರು ಇದ್ದವರು ಇಲ್ಲ ಇಲ್ಲ.
ಬಟ್ ಈ ಅಡಿಕೆ ದನಿಗಳು ಅವು ಮೊದಲು ಇಲ್ಲ, ಈಗಲಿಲ್ಲ ಬಿಡಿ.
ಆದರೆ ಜನ ರಾಜಕೀಯದಲ್ಲಿ ಚುನಾವಣೆ ಓಟಿನ ರಾಜಕಾರಣಕ್ಕೆ MPಗಳಾಗಿ MLAಗಳಾಗಿ ಬೇರೆ ಬೇರೆಯವರು ಆಯ್ಕೆ ಆಗಿರ್ಬೋದು. ಆದರೆ ಶಾಮನೂರು ಶಿವಶಂಕರಪ್ಪರವ್ರ ಥರ ಜನಗಳ ಜೊತೆ ಬೆರೆತವರು, ಜನಗಳ ಜೊತೆ ನಿಂತವರು, ಇದ್ದವರು ಬಹಳ ಕಡಿಮೆ, ಬಹಳ ವಿರಳ. ಅದಕ್ಕೆ ಶಾಮನೂರು ಶಿವಶಂಕರಪ್ಪ ಬಹಳ ವರ್ಣರಂಜಿತ ವ್ಯಕ್ತಿ ದಾವಣಗೆರೆಯಲ್ಲಿ.
ಹ್ಮ್
ಅವ್ರನ್ನ ಒಬ್ಬ ಸಣ್ಣ ಹುಡುಗ ಹೋಗಿ ಮಾತಾಡಿಸ್ಬೋದಾಗಿತ್ತು.
ಅದೇ ಅದೇ ಅದೇ. ಹ್ಮ್ ನಾನು ಹೇಳಿದೆ.
ಅದು ಒಂದು ನೀವು ಉದಾಹರಣೆ ಕೊಟ್ರಿ. ಅದೇ ಥರನೇ ಯಾವುದೇ ಒಬ್ಬ ವ್ಯಕ್ತಿ ಹೋಗಿ ಅವ್ರನ್ನ ಮಾತಾಡಿಸ್ಬೋದಾಗಿತ್ತು. ಮತ್ತೆ ಬಹಳ ಒಂದು ರೀತಿ ಅವರ 95ನೇ 90ನೇ ವರ್ಷದಲ್ಲೂ ಕೂಡ ಅವ್ರನ್ನ ನೋಡಿ ಮಾತಾಡಿಸ್ತಿದ್ದವರು ಇದ್ದಾರೆ ನಮ್ಮ ಸ್ನೇಹಿತರು. ಅವ್ರು ಹೆಂಗಿರ್ತಿದ್ರು ಅಂತಂದ್ರೆ, ಶಿವಶಂಕರಪ್ಪನವರು ಒಬ್ಬ ಹಳ್ಳಿಯ ಜವಾರಿ, ಹಳ್ಳಿಯ ಗೌಡ ಇರ್ತಿದ್ನಲ್ಲ, ಆ ಥರದ ಗುಣ ಅವ್ರದ್ದು.
ಹ್ಮ್
ಜವಾರಿ ಮನುಷ್ಯ, ಮಾತು ಅಷ್ಟೇನೆ. ಅಷ್ಟು ಶ್ರೀಮಂತಿಕೆ ಬಂದರೂ ನಯಾ ನಾಜೂಕಿಂದ ಮಾತಾಡೋದು, ಯಾರನ್ನೋ ಒಬ್ಬರನ್ನ ಹೊಗಳಿಕೆ ಮಾತಾಡಿ ಮಾತಾಡೋದು, ಆ ಥರದ ಗುಣನೇ ಅವರಲ್ಲಿ ಇರಲಿಲ್ಲ. ಅವರು ಜವಾರಿ ಮಾತು ಯಾವಾಗಲೂ ಯಾರನ್ನೇ ಅಂತದಾದ್ರೆ ಕಟುವಾಗಿ ವಿಮರ್ಶೆ ಮಾಡ್ಬಿಡೋರು.
ಹ್ಮ್
ಬಹಳ ದೊಡ್ಡ ವ್ಯಕ್ತಿ ನಾನು ಅಂತ ಹೋದವ್ರನ್ನ ನೇರವಾಗಿ ಟೀಕೆ ಮಾಡ್ಬಿಡೋರು. ಏ ನೀನೇನು ಬಿಡೋ, ನೀನು ಬುಲ್ಡಲಜಿ ನೀನು ಅಂತ ಅಂದ್ಬಿಡೋದು. ಅಥವಾ ಇನ್ನೊಬ್ಬನ ಯಾರೋ ಒಬ್ಬರು ದೊಡ್ಡ ವ್ಯಕ್ತಿ ಹೋದ್ರೆ ಅವನ್ನ ಆರ್ಷಾಢ ಭೂತಿಗಳು ಇರ್ತಾರೆ ನಮ್ಮಲ್ಲಿ ಭಾಳಷ್ಟು ಜನ, ವಿಭೂತಿ ಕಟ್ಟು ಹಾಕೊಂಡಿರ್ತಾರೆ, ಭಾಳ ಸಂತರಂತೆ ಮಾತಾಡ್ತಿರ್ತಾರೆ, ಮಾಡೋದೆಲ್ಲ ಅನಾಚಾರ ಮಾಡ್ತಾರೆ ಅಂತ.
ಹ್ಮ್ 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 ಅದೇ ಭಾಳ ಜನ ಇದ್ದಾರೆ. ಹೌದು,
ಅಂಥವ್ರು ಯಾರನ್ನ ಹೋದ್ರೆ ನೀನು ಬಿಡು ಪಟ್ಟೆ ಸ್ವಾಮಿ ನೀನು ಅಂತ ಅನ್ಸ್ಬಿಡೋದು.
ಅಂದ್ಬಿಡೋದು.
ಈ ಥರದ ಸ್ವವಿಮರ್ಶೆ ಮತ್ತು ನೇರವಾಗಿ ಕಟು ವಿಮರ್ಶೆ ಇದನ್ನು ಮಾಡೋರು. ಹಾಗಾಗಿ ಶಿವಶಂಕರಪ್ಪನ ಹತ್ರ ಹೋಗಿ ಈ ಫೇಕು ನಾಟಕ ಮಾಡೋದು, ಇನ್ಯಾರ ಬಗ್ಗೆ ಕಿವಿ ಕಚ್ಚೋದು, ಚಾಡಿ ಮಾತು ಹೇಳೋಕ್ಕೆ ತುಂಬ ಎದುರು ಜನ. ಯಾಕೆಂದ್ರೆ ಅದನ್ನು ಕೇಳ್ತಿರ್ಲಿಲ್ಲ ಆತ.
ಹ್ಮ್ ಹ್ಮ್
ಹೇಳೋ ಉದ್ದೇಶ ಅರ್ಥ ಮಾಡ್ಕೊಂಡ್ಬಿಡ್ತಿದ್ರು ಫಸ್ಟ್, ಇವ್ನು ಯಾಕೆ ಹಿಂಗೆ ಹೇಳ್ತಾನೆ ಅಂತ.
ಹ್ಮ್ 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 ಹ್ಮ್
ಅದಕ್ಕೆ ಅವರು ಬಹಳಷ್ಟು ಸಾರಿ ರಾಜಕೀಯದಲ್ಲೂ ಅಷ್ಟೇ, ಅವ್ರು ರಾಜಕೀಯಕ್ಕೆ ಅಧಿಕಾರಕ್ಕೆ ಬಂದಿದ್ದು ತುಂಬ ತಡವಾಗಿ. ಯಾಕಂದ್ರೆ 62ನೇ ವರ್ಷಕ್ಕೆ ಅವ್ರು MLA ಆಗಿದ್ದು. ಅವ್ರ ವಯಸ್ಸು 62 ಆದಾಗ MLA ಆಗಿದ್ದು, ಮೊದಲು MLA ಆಗಿದ್ದು.
ಹ್ಮ್ ಹ್ಮ್
ಅಲ್ಲೇವರೆಗೂ ರಾಜ್ಯ ಕಾಂಗ್ರೆಸ್ನ ಖಜಾಂಚಿ ಆಗಿದ್ರು.
ಖಜಾಂಚಿ ಆಗಿದ್ದರು.
25 ವರ್ಷ ಕಾಲು ಶತಮಾನ ಅವರು ಖಜಾಂಚಿ ಆಗಿದ್ರು ಅವ್ರಿಗೆ ಕಾಂಗ್ರೆಸ್ ಟಿಕೆಟ್ ಕೊಡ್ತಿರ್ಲಿಲ್ಲ.
ಖಜಾಂಚಿ ಟಿಕೆಟ್ ಯಾಕೆ ಕೊಡ್ತಿರ್ಲಿಲ್ಲ ಅಂತ.
ಕಾರಣ ಏನು ಅಂದ್ರೆ, ಆಗ ಅವರು ತುಂಬಾ ಪ್ರಬಲ ಉದ್ಯಮಿಯಾಗಿ ಇನ್ನೂ ಬೆಳೆದಿರಲಿಲ್ಲ ಆ ಟೈಮಲ್ಲಿ. ಮೆಡಿಕಲ್ ಕಾಲೇಜ್ ಇತ್ತು, ಬಾಪೂಜಿ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ಆಗಿದ್ರು. ಅದು ಕೂಡ ಒಂದು ವಿಚಿತ್ರ. ಬಾಪೂಜಿ ಶಿಕ್ಷಣ ಸಂಸ್ಥೆ ಅವ್ರು ಕಟ್ಟಿದ್ದಲ್ಲ, ಬಾಪೂಜಿ ಶಿಕ್ಷಣ ಸಂಸ್ಥೆ ಊರಿನ ಉದ್ಯಮಿಗಳೆಲ್ಲ ಸೇರಿ ದಾವಣಗೆರೆಯಲ್ಲಿ ಮಾಡಿದಂಥ, ಪ್ರಾರಂಭ ಮಾಡಿದಂಥ, ಶಿಕ್ಷಣ ಆಸಕ್ತಿಯಿಂದ ಮಾಡಿದಂಥ ಒಂದು ಸಂಸ್ಥೆ.
ಹ್ಮ್ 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 ಒಂದು ಶಿಕ್ಷಣ. ಹ್ಮ್ ಹ್ಮ್
ಅದಕ್ಕೆ ದಾವಣಗೆರೆಯಲ್ಲಿ ನಗರಸಭಾಧ್ಯಕ್ಷರು ಯಾರು ಅಧ್ಯಕ್ಷರಾಗ್ತಾರೋ ಅವರು ಎಕ್ಸ್ ಅಫಿಷಿಯೋ ಮೆಂಬರ್ ಆಗಿ ಹೋಗ್ತಾರೆ.
ಹಾಂ ಹಾಂ
ಯಾಕೆಂದ್ರೆ ನಗರಸಭಾಧ್ಯಕ್ಷರು ನಮ್ಮ ಸಮಿತಿಯಲ್ಲಿದ್ದರೆ ನಾಳೆ ಕಾಲೇಜ್ ಕಟ್ಟಲಿಕ್ಕೆ ಅದಕ್ಕೆ ಇದಕ್ಕೆ ಜಾಗ ಗೀಗ ತಗೊಳ್ಳಿಕ್ಕೆ ಸಹಾಯ ಆಗುತ್ತೆ ಅಂತ ನಗರಸಭಾಧ್ಯಕ್ಷರು ನಮ್ಮೊಬ್ರು ಮೆಂಬರು ಅಂತ ಟ್ರಸ್ಟಿಗಳು ಮಾಡ್ಕೊಂಡಿದ್ರು. ಶಿವಶಂಕರಪ್ಪ ಮೊದಲ ಬಾರಿ ಅವರು ನಗರಸಭೆಗೆ ಸದಸ್ಯರಾಗಿ ಆಯ್ಕೆ ಆಗ್ತಾರೆ, ಕಾರ್ಪೊರೇಟರ್ ಆಗಿ, ಕೌನ್ಸಿಲರ್ ಆಗಿ.
ಅಧ್ಯಕ್ಷ.
ಅಲ್ಲಿಂದ ಅವರು ಅಧ್ಯಕ್ಷರು ಆಗ್ತಾರೆ. ಅಧ್ಯಕ್ಷರಾದಾಗ ಇವ್ರನ್ನ ಕಮಿಟಿಗೆ ಆಹ್ವಾನ ಮಾಡ್ತಾರೆ, ಬನ್ನಿ ಅಂತ. ಅವಾಗ ಬಾಪೂಜಿ ಸಂಸ್ಥೆ ಆ ಮೆಡಿಕಲ್ ಕಾಲೇಜ್ ನಡೆಸೋದೇ ಕಷ್ಟ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಅದು ನಮ್ಮ ಜಯದೇವ ಸ್ವಾಮಿಗಳ ಹೆಸರಲ್ಲಿ ಅದು ನಿರ್ಮಾಣ ಪ್ರಾರಂಭ ಮಾಡಿದಂಥ ಕಾಲೇಜು.
ಸ್ವಾಮಿಗಳದೇ ಹೆಸರು ಬಂದಿದೆ.
ನಿಭಾಯಿಸ್ಲಿಕ್ಕೆ ಅಂತ ಟ್ಯಾಕ್ಟ್ಫುಲ್ ಜನ ಯಾರು ಇರಲ್ಲ ಅಲ್ಲಿ. ಎಲ್ಲ ಉದ್ಯಮಗಳಿರ್ತಾರೆ, ಅವ್ರವ್ರ ಉದ್ಯಮಗಳಲ್ಲಿ ಬ್ಯುಸಿಯಾಗಿರ್ತಾರೆ.
ಹ್ಞೂ ಹ್ಞೂ
ಅದನ್ನ ಅಂಥ ಟೈಮಲ್ಲಿ ಶಿವಶಂಕರಪ್ಪ ಅಲ್ಲಿ ಹೋಗಿ ಎಲ್ಲ ವಾತಾವರಣ ಸ್ಟಡಿ ಮಾಡ್ತಾರೆ ಇವರು, ಯಾರ್ಯಾರ್ದು ಹೆಂಗೆಂಗೆ ಹೆಂಗೆಂಗಿದೆ ಅಂತ ನೋಡಿ ಅವ್ರಿಗೆ ಅನ್ಸುತ್ತಿದು ಇದು ಮುಳುಗೋಗ ಸಂಸ್ಥೆ ಆಗಬಾರ್ದು ಅಂತೇಳಿ ಎಲ್ಲರನ್ನೂ ಮನವೊಲಿಸ್ತಾರೆ.
ಹ್ಞೂ
ತಾವೇ ಅಧ್ಯಕ್ಷರಾಗ್ಬಿಡ್ತಾರೆ, ತಾವೇ ಕಾರ್ಯದರ್ಶಿ ಆಗ್ಬಿಡ್ತಾರೆ, ಬಾಪೂಜಿ ವಿದ್ಯಾಸಂಸ್ಥೆ ಕಾರ್ಯದರ್ಶಿ ಆಗ್ಬಿಡ್ತಾರೆ.
ಹ್ಞೂ ಕಾರ್ಯದರ್ಶಿ ಆಗ್ತದೆ.
ಅಲ್ಲಿಂದ ತಿರುಗಿ ನೋಡಿದ್ದೇ ಇಲ್ಲ ಅವರು. ಆ ಶಿಕ್ಷಣ ಸಂಸ್ಥೆ ಹೆಂಗೆ ಬೆಳೀತು ಅಂದ್ರೆ, ಅಲ್ಲ ಅಫ್ಕೋರ್ಸ್ ಮೆಡಿಕಲ್ ಕಾಲೇಜಿನ ಮೆಡಿಕಲ್ ಸೀಟುಗಳು ಬೆಲೆನೂ ಹಂಗೆ ಜಾಸ್ತಿ ಮಾಡಿದ್ರು, ಅದು ಬೇರೆ ಮಾತು.
ಹ್ಞೂ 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 ಆಮೇಲೆ ಜಂಪ್ ಆಯ್ತು ಬಿಡಿ. ಅವಾಗ ಅದೇ ಅದೇ
ಆ ಸಿಕ್ಕಾಬಟ್ಟೆ ಅವರು ಆ ಶಿಕ್ಷಣ ಸಂಸ್ಥೆಯನ್ನು ಬೆಳೆಸ್ತಾರೆ. ಮೆಡಿಕಲ್ ಕಾಲೇಜ್ ಆಯಿತು, ಒಂದಿದ್ದು ಎರಡಾಯಿತು, ಡೆಂಟಲ್ ಕಾಲೇಜ್ ಬಂತು, ಇಂಜಿನಿಯರಿಂಗ್ ಕಾಲೇಜ್ ಬಂತು, ತುಂಬ ಆಲದ ಮರದ ಥರ ದೊಡ್ಡದಾಗಿ ಬೆಳೆದೋಯ್ತು. PG college ಬಂತು. ಎಲ್ಲವೂ ಶಿವಶಂಕರಪ್ಪನವರ ಒಂದು ತಂತ್ರಗಾರಿಕೆಯಿಂದ ತುಂಬ ದೊಡ್ಡ ಶಿಕ್ಷಣ ಕೇಂದ್ರ ಆಗ್ಬಿಡ್ತು ದಾವಣಗೆರೆ.
ಇವತ್ತಿಗೂ ನಡೀತದೆ, ಭಾರಿ ದೊಡ್ಡ ಆ ಕ್ವಾಲಿಟಿ ಇದೆ.
ಇವತ್ತಿಗೂ ಅದು ಆ ಹೆಸರನ್ನು ಉಳಿಸ್ಕೊಂಡಿದೆ, ಆ ಕ್ವಾಲಿಟಿ ಇದೆ ಮತ್ತು ದೊಡ್ಡ ಕಾಲೇಜುಗಳಲ್ಲಿದ್ದಾವೆ. ಅದು ಶಿವಶಂಕರಪ್ಪನವರೇ ಕಾರಣ. ಈಗ ಇತ್ತೀಚೆಗೆ ಬಂದಿರೋ ಇಂಜಿನಿಯರಿಂಗ್ ಕಾಲೇಜು, GM university ಇವೆಲ್ಲ ಇತ್ತೀಚೆಗಿನ ಈ ಬೇರೆ ದಣಿಗಳು ಮಾಡಿರ್ತಕ್ಕಂಥವು.
ನೀವು ಬಿಟ್ಟು ಅದೇ.
ಆದರೆ ಮೂಲಭೂತವಾಗಿ ದಾವಣಗೆರೆಗೆ ಶಿಕ್ಷಣ ಕ್ಷೇತ್ರಕ್ಕೆ ಬಹುದೊಡ್ಡ ಕೊಡುಗೆ ಶಾಮನೂರು ಶಿವಶಂಕರಪ್ಪನವ್ರದ್ದು ಇದೆ. ಆ ಹೆಸರು ಬರಲಿಕ್ಕೆ ಅವರೇ ಕಾರಣ. ಜೊತೆಗೆ ಉದ್ಯಮ ಕ್ಷೇತ್ರದಲ್ಲೂ ಅವರು ಬೆಳೀತಾ ಬಂದರು.
ಹ್ಞೂ ಹ್ಞೂ
ಸಾಕಷ್ಟು ಅವರು ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು, ಶುಗರ್ ಫ್ಯಾಕ್ಟ್ರಿ ಎಲ್ಲವನ್ನೂ ಡೆವಲಪ್ ಮಾಡ್ತಾ ಬಂದರು. ಇದು ಏನಾಯಿತು ಅಂತಂದ್ರೆ ಶಿವಶಂಕರಪ್ಪನವ್ರಿಗೆ ಎದುರಿಲ್ಲ ಅನ್ನೋ ಥರ ಆಗೋಯ್ತು.
ಹ್ಞೂ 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 ಹ್ಞೂ
ಕೊನೆಗೆ ಅವರಿಗೆ ಅನಿವಾರ್ಯವಾಗಿ ಕಾಂಗ್ರೆಸ್ ಟಿಕೆಟ್ ಕೊಡಬೇಕಾಯ್ತು.
ಟಿಕೆಟ್ ಕೊಡಬೇಕಾ?
62 ಅವ್ರಿಗೆ ಆ ಟಿಕೆಟ್, ಫಸ್ಟ್ ಟಿಕೆಟ್ ಸಿಕ್ಕಾಗ 62 ವರ್ಷ ಅವರಿಗೆ, ಆಲ್ರೆಡಿ ಜೀವನ ಸಂಧ್ಯಾ ಕಾಲ ಪ್ರಾರಂಭ ಆದ ಟೈಮ್ ಅವಾಗ ಅವರು ಹೋದ್ರು. ಅಲ್ಲಿಂದ ಅವರು ತಿರುಗಿ ನೋಡಿದ್ದಿಲ್ಲ. 6 ಬಾರಿ ಈಗ ಅವರು ಗೆದ್ದಿದ್ದಾರೆ Davanagere ಕ್ಷೇತ್ರದಿಂದ.
ಗೆದ್ದಿದ್ದಾರೆ MLA. ಹೌದು,
ಒಂದ್ಸರಿ ಸೋತಿದ್ದಾರೆ. 6 ಬಾರಿ ಗೆದ್ದಾಗ ಒಂದ್ಸರಿ ಮಂತ್ರಿನೂ ಆದ್ರು ಅವರು. ಆ ಮಂತ್ರಿ ಆದಾಗ ಇದ್ಕಿದ್ದಂಗೆ ಸರ್ಕಾರದಲ್ಲಿ ಒಂದು ಗೊಂದಲ ಸೃಷ್ಟಿಯಾಗಿ ಶಾಮನೂರು ಶಿವಶಂಕರಪ್ಪನವರು ಮಂತ್ರಿ ಸ್ಥಾನದಿಂದ ಕೈ ಬಿಡಬೇಕು ಅಂತ ಬಂತು. ಅವ್ರನ್ನ ಅನಿವಾರ್ಯವಾಗಿ ಕೈ ಬಿಟ್ಟರು. ಅವಾಗ ಶಿವಶಂಕರಪ್ಪ ಎಷ್ಟು ಸ್ಪೋರ್ಟಿವ್ ಆಗಿ ತಗೊಂಡ್ರು ಅಂತ ಅದೇ ನೋಡಿ, ಒಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಮನಸ್ಥಿತಿ ಹೆಂಗಿರುತ್ತೆ ಅನ್ನೋದಕ್ಕೆ ಅವ್ರನ್ನ ದಾವಣಗೆರೆಯಲ್ಲಿ ಪತ್ರಕರ್ತರು ಕೇಳಿದಾಗ, ಸರ್ ನೀವು ಮಂತ್ರಿಯಾಗಿ ನಿಮ್ಮನ್ನು ಕೈ ಬಿಡಬೇಕು ಅಂತಂದ್ರೆ ಏನು ಮಾಡ್ತೀರಾ, ಹೆಂಗ್ ಸರ್ ಇದು ನೀವು ದೊಡ್ಡ ರಾಜ್ಯದ ಖಜಾಂಚಿ, KPCC ಖಜಾಂಚಿ, ನಿಮ್ಮನ್ನೇ ಕೈ ಬಿಡ್ತಿದಾರಲ್ಲ ಅಂದಾಗ ಶಿವಶಂಕರಪ್ಪ ನಗ್ತಾ ಒಂದೇ ಉತ್ತರ ಹೇಳಿದ್ರು. ಏನು ಅಂದರೆ, ಇವಾಗ ನಾನು ಇನೋವಾ ಕಾರ್ನಾಗ ಓಡಾಡ್ತೀನೋ ಸರ್ಕಾರದ ಕಾರ್ನಾಗೆ, ಅವರು ನನ್ನ ತೆಗೆದಾಕಿದ್ರೆ ಮರ್ಸಿಡೀಸ್ ಬೆಂಜಾಗ ಓಡಾಡ್ತೀನಿ, ಬೆಂಚ್ ಕಾರ್ನಾಗ ಓಡಾಡ್ತೀನಿ ಅಂತ. ಇನೋವಾ ಕಾರ್ಗಿಂತ 10 ಪಟ್ಟು ಕಾಸ್ಟ್ಲಿ ಕಾರ್ ಅದು, ಅದ್ರಾಗ ಓಡಾಡ್ತೀನಿ ನಾನು ಅಂತ ಹೇಳಿದ್ರು ಅವರು.
ಕಾಸ್ಟ್ಲಿ ಕಾರ್ ಅದು.
ಹಂಗೆ ಓಡಾಡಿದ್ರು. ಅವ್ರು ತೆಗೆದಾಕಿದ್ರು ನಮ್ಮ ಮಂತ್ರಿಗಿರಿನ.
ಹೌದೌದು
ಅವಾಗ ಅವರು ಹೊಸ ಬೆಂಚ್ ಕಾರ್ ಕೊಂಡ್ಕೊಂಡ್ರು. ನಾನು ಹೇಳಿದ್ನಲ್ಲ, ಅವ್ರು ಬೆಂಚ್ ಕಾರಲ್ಲಿ ಓಡಾಡ್ತೀನಿ ನಾನು ಅಂತ. ಆ ಥರದ ವ್ಯಕ್ತಿತ್ವ ಅವ್ರದ್ದು. ಅಂದ್ರೆ ಯಾವುದನ್ನೇ ಆಯಿತು ಸ್ಫೂರ್ತಿಯಾಗಿ ತಗೊಂಡವರು. ಬಟ್ಟು ಅವರ ಕಾಂಗ್ರೆಸ್ಸಿನ ಅಚಲ ವಿಶ್ವಾಸ ಇದೆಯಲ್ಲ, ಅದನ್ನ ಯಾರೂ ಪ್ರಶ್ನಾತೀತ ವ್ಯಕ್ತಿ ಕಾಂಗ್ರೆಸ್ನಲ್ಲವರು.
ಹೌದು ಹೌದು,
ಎಂದೂ ಕಾಂಗ್ರೆಸ್ಸಿನ ನಿಷ್ಠೆಯಿಂದ ಅವರು ಆಚೀಚೆ ಸರಿದವರಲ್ಲ.
ಈಗ ಸರ್ದಾರಲ್ಲ.
ಅಂತ ರಾಮರಥ ಯಾತ್ರೆ ಬಂತು, BJP ಬಂತು, ವಾಜಪೇಯಿ ಗೌರ್ಮೆಂಟ್ ಬಂತು, ದಾವಣಗೆರೆಯಲ್ಲೇನೆ BJPಯ ಕೂಗು ಜಾಸ್ತಿ ಆಯಿತು. MP ಆಗಿ ದಾವಣಗೆರೆಯಲ್ಲಿ BJP ವ್ಯಕ್ತಿ ಆಯ್ಕೆ ಆದ, ಇಂಥದ್ದೆಲ್ಲ ಇದ್ರೂ ಕೂಡ ಶಿವಶಂಕರಪ್ಪನವ್ರು ಎಂದೂ ಕೂಡ ತಮ್ಮ ಕಾಂಗ್ರೆಸ್ ನಿಷ್ಠೆಯನ್ನು ಬಿಟ್ಟುಕೊಟ್ಟವರಲ್ಲ ಕೊನೆಯ ದಿನಗಳವರೆಗೂ.
BJP ಅಧಿಕಾರಕ್ಕೆ ಬಂತು,
ಆ ನಂತರ ಸೋನಿಯಾ ಗಾಂಧಿ ಅವ್ರ ಕಾಂಗ್ರೆಸ್ ನಿಷ್ಠೆ ಎಷ್ಟು ಚೆನ್ನಾಗಿತ್ತು ಅಂದರೆ, ಅವಾಗ ದೊಡ್ಡ BJP government ಇದ್ದಂಥ ಕಾಲ, ಆ ಟೈಮಲ್ಲಿ ಸೋನಿಯಾ ಅಸಹಾಯಕರಾಗಿದ್ದರು ಸೋನಿಯಾ ಗಾಂಧಿ. ಅಂಥ ಟೈಮಲ್ಲಿ ಕಾಂಗ್ರೆಸ್ ಅನಾಥ ಪ್ರಜ್ಞೆ ಕೇಂದ್ರದಲ್ಲೇ ಕಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಸೋನಿಯಾ ಅವ್ರನ್ನ ದಾವಣಗೆರೆಗೆ ಕರೆಸಿ ದೊಡ್ಡ ಒಂದು ಸಮಾವೇಶ, ದಕ್ಷಿಣ ಭಾರತದ ಸಮಾವೇಶ ಅನ್ಸ್ಕೊಳ್ತದು, ಅಷ್ಟು ದೊಡ್ಡ ಸಮಾವೇಶವನ್ನು ಆರ್ಗನೈಸ್ ಮಾಡಿದರು.
ದೊಡ್ಡ ಫಂಕ್ಷನ್ ಮಾಡಿದ್ರು. ಹೌದು,
ಅವಾಗ ಲಂಕೇಶ್ ಪತ್ರಿಕೆಯಾದ ಎಲ್ಲ ಪತ್ರಿಕೆಗಳು ಕೂಡ ಸೋನಿಯಾ ಅವರ ಸಮಾವೇಶನ ಕೊಂಡಾಡಿದರು. ಎಲ್ಲ ಪತ್ರಿಕೆಗಳು ಅಷ್ಟು ಅಚ್ಚುಕಟ್ಟಾಗಿ ಅಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು ಶಿವಶಂಕರಪ್ಪ.
ನಾನು ಆ ಟೈಮಲ್ಲಿ ರಿಪೋರ್ಟಿಗೆ ಬಂದಿದ್ದೆ ನಾನು.
ತುಂಬ ಒಳ್ಳೆಯ ಒಂದು ಸಮಾವೇಶ ಆಯಿತು. ಅಲ್ಲಿಂದ ಕಾಂಗ್ರೆಸ್ಗೆ ಒಂದು ರೀತಿಯ ಚುರುಕು ಬಂದು ಮತ್ತೆ ಒಂದು ಆರಂಗೇಟ್ರಂ ಥರ ಆ ಪಕ್ಷ ಚೇತರಿಸ್ಕೊಳ್ಳೋಕ್ಕೆ ಶಿವಶಂಕರಪ್ಪನವರು ಬುನಾದಿಯನ್ನು ಒದಗಿಸಿದ್ರು ಅನ್ನೋ ಮಾತೇ ಬಂತು.
ಮತ್ತೆ
ಹಾಗೆ ಶಿವಶಂಕರಪ್ಪನವರ ಒಂದು ರಾಜಕೀಯ ಇದರಲ್ಲಿ ಅವರ ಗುಣ ಮೇಯ್ನು, ಅವರು ಇಷ್ಟೆಲ್ಲ 95 ವರ್ಷದ ಹಿರಿಯ ರಾಜಕಾರಣಿಯಾಗಿ ಬದುಕಿ ಬಾಳಿ ಇದ್ದದ್ದಕ್ಕೆ ಮೇಯ್ನ್ ಕಾರಣ ಏನು ಅಂದರೆ, ಅವರು ಜನರ ರಾಜಕಾರಣಿ, ಜನಗಳ ಜೊತೆ ಇದ್ದಂಥವ್ರು. ಅವರ ವ್ಯವಹಾರ ಮತ್ತು ಆರ್ಥಿಕ ಚಿಂತನೆ, ಆರ್ಥಿಕ ಲಾಭ ನಷ್ಟಗಳು ಏನೇ ಇರಲಿ, ಜನಗಳ ಜೊತೆ ಯಾವಾಗಲೂ ಇದ್ದಂಥ ಒಬ್ಬ ವ್ಯಕ್ತಿ. ಈಗಿನ ರಾಜಕಾರಣಿಗಳು ಹೋಲಿಸ್ಕೊಂಡ್ರೆ ಅದು ಎದ್ದು ಕಾಣಿಸುತ್ತೆ ಅವ್ರ ಜೀವನದಲ್ಲಿ.
ಆದರೆ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, ನೀವು ರಿಪೋರ್ಟರ್ ಆಗಿದ್ರಿ, ಶಾಮನೂರವ್ರ ಬಗ್ಗೆನೂ ಬರೆದಿದ್ದೀರಿ, ಮತ್ತೆ ನೀವು ಹತ್ರದಿಂದನೂ ನೋಡಿದ್ದೀರಿ, ಮತ್ತು ಅವ್ರ ಜೊತೆ ನಿಮ್ಮ ಒಡನಾಟ ಏನನ್ನ ಆಗಿತ್ತಾ?
ಇಲ್ಲ, ಹಂಗಲ್ಲ. ಒಂದು ಏನಂದ್ರೆ ಶಾಮನೂರು ಶಿವಶಂಕರಪ್ಪನವರು ಎಷ್ಟು ಪ್ರಭಾವಿಯಾಗಿದ್ರು ಅವಾಗ ಲಂಕೇಶ್ ಪತ್ರಿಕೆ ಬರ್ತಕ್ಕಂಥ ಆ ಕಾಲಘಟ್ಟದಲ್ಲಿ ಅಂದ್ರೆ, ಅವ್ರನ್ನ ನಾವು ತುಂಬಾ ಟೀಕೆ ಮಾಡ್ತಾ ಇದ್ವಿ. ಜನರಲ್ ಆಗಿ ಎಲ್ಲರೂ ಕೂಡ ಎಲ್ಲರೂ ಟೀಕೆ ಮಾಡೋರು.
ಎಲ್ಲರೂ
ಏನು ಅಂತಂದ್ರೆ ಕ್ಯಾಪಿಟೇಷನ್ ಕೂಡ, ಕ್ಯಾಪಿಟೇಷನ್ ಕಿಂಗ್, ಈ ತರ ಎಲ್ಲ ಪದಗಳನ್ನು ಬಳಸಿ ಅವ್ರನ್ನ ಟೀಕೆ ಮಾಡಿದ್ದಿದೆ. ನಮ್ಮ ಪತ್ರಿಕೆ ಅಂತೂ ನಿರಂತರವಾಗಿ ಮಾಡ್ತಾನೆ ಇತ್ತು ಆ ಕೆಲಸನ.
ಅವರು ಬರ್ತಾರೆ,
ಕಾರಣ ಏನು ಅಂದ್ರೆ, ಎಷ್ಟೋ ಸರಿ ಬಾಪೂಜಿ ಸಂಸ್ಥೆಯಲ್ಲಿ ನೌಕರರಿಗೆ ಯಾರಿಗಾದ್ರೂ ಅನ್ಯಾಯ ಆದ್ರೆ ಅದನ್ನು ಪ್ರತಿಭಟಿಸಿ ಅವಾಗ ಟಾರ್ಗೆಟ್ ಆಗ್ತಿದ್ದೆ ಶಾಮನೂರು ಶಿವಶಂಕರಪ್ಪ. ಅದು ಯಾರು ಆಡಳಿತ ಮಾಡೋರು ಯಾರೋ ಮಾಡಿದ್ರು, ಪ್ರಿನ್ಸಿಪಾಲ್ ಮಾಡಿದ್ರು ಶಾಮನೂರು ಶಿವಶಂಕರಪ್ಪನ ಟಾರ್ಗೆಟ್ ಮಾಡಿ ಸುದ್ದಿ ಬರಿತಾ ಇದ್ವಿ ನಾವು ಮತ್ತು ಅದನ್ನು ಟೀಕೆ ಮಾಡ್ತಾ ಇದ್ವಿ.
ಸಾಧ್ಯ ತಾನೆ, ಮಾಡೋರು ಅವರೇ ತಾನೇ. ಶಿವಶಂಕರಪ್ಪ ಸುದ್ದಿ ಬರೀತಿದ್ರು.
ಇದೆಲ್ಲ ನಡೀತಾ ಇತ್ತು.
ಆದರೆ ಶಿವಶಂಕರಪ್ಪನವರು ಎಷ್ಟು ಹೆಂಗೆ ಸ್ಪೋರ್ಟಿವ್ ಆಗಿ ಅಂಥವನ್ನೆಲ್ಲ ತಗೊಳ್ಳೋರು, ಏನೂ ಅದ್ರ ಬಗ್ಗೆ ತಾತಿ ತಲೆನೇ ಕೆಡಿಸ್ಕೊಳ್ತಿರ್ಲಿಲ್ಲ ಮನುಷ್ಯ. ಹೆಂಗೆ ಅಂತಂದರೆ, ಒಂದ್ಸಾರಿ ನಾನು ಎಷ್ಟೆಲ್ಲ ಲೇಖನಗಳು, ಅವ್ರ ಮಗ ಜಿಲ್ಲಾ ಪರಿಷತ್ತು ಅಧ್ಯಕ್ಷರಾಗಿದ್ದರು ಚಿತ್ರದುರ್ಗದಲ್ಲಿ.
ಅಧ್ಯಕ್ಷರಾಗಿದ್ದರು.
ಅವಾಗ ಅಖಂಡ ದಾವಣಗೆರೆ, ಅಖಂಡ ಚಿತ್ರದುರ್ಗ ಜಿಲ್ಲೆ, ದಾವಣಗೆರೆನೂ ಇಲ್ಲೇ ಸೇರಿತ್ತು.
ಹೌದು, ಇಲ್ಲೇ ಇತ್ತು.
ಆವಾಗ ಒಂದು ಶಾಮನೂರರ ಮಗನ ರೇವಜೀತು ಅಂತ ಒಂದು ಭೂ ಹಗರಣದ ಬಗ್ಗೆ ನಾನು ಬರೆದೆ. ಆಗ ಕರ್ನಾಟಕ ಸರ್ಕಾರದ ಕಾರ್ಯದರ್ಶಿಗಳು ಅದನ್ನು ಕ್ಯಾನ್ಸಲ್ ಮಾಡಿದರು ಆ ಸೈಟ್ಗಳನ್ನ. ಆಗ ವಿರೋಧ ಪಕ್ಷದಲ್ಲಿದ್ದಂಥವರು ಕೂಡ ಅವ್ರ ಜೊತೆ ಶಾಮೀಲಾಗಿ ಅದನ್ನೆಲ್ಲ ಒಂದು ಸೈಟ್ಗಳನ್ನು ಬರ್ಕೊಂಡಂಥ ಒಂದು ಹಗರಣ, ದೊಡ್ಡ ಹಗರಣ, ದೊಡ್ಡ ಹಗರಣ, ಸಣ್ಣ ಹಗರಣ ಅಲ್ಲ ಅದು.
ಸಣ್ಣ.
ನಮ್ಮ ಜಿಲ್ಲೆಗೆ ಸೈಟ್ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಹಗರಣ.
ಹೌದಾ? ಆ ಎರಡು ಜಿಲ್ಲೆ ಸೇರಿದ್ರೆ ದೊಡ್ಡದಾಯ್ತು. ಹ್ಮ್
ಯಾಕೆಂದರೆ ದಾವಣಗೆರೆ ನಗರಕ್ಕೆ ಸಮೀಪದಲ್ಲಿರೋ ಶಾಮನೂರು ಗ್ರಾಮ ಪಂಚಾಯಿತಿಯ ಜಮೀನನ್ನು ಇವರು ಬರ್ಕೊಂಡಿದ್ರು. ಮತ್ತೆ ಅದರಲ್ಲಿ ಏನು ಅಂತಂದರೆ ಕೂಲಿ ಕಾರ್ಮಿಕರಿಗೆ ಇದು ಕೊಟ್ಟಿದ್ದೀವಿ ಅಂತೇಳಿ ದಾಖಲೆ ಮಾಡಿದ್ರು. ಇದನ್ನೆಲ್ಲ ನಾವು ಪತ್ರಿಕೆ ಎಕ್ಸ್ಪೋಸ್ ಮಾಡಿದ್ರಿಂದ ಅದೆಲ್ಲ ಕ್ಯಾನ್ಸಲ್ ಆಯಿತು. ಆ ಟೈಮಲ್ಲಿ ತುಂಬ ಬೇಸರ ಇತ್ತು ಅವ್ರಿಗೆ ಪತ್ರಿಕೆ ಬಗ್ಗೆ. ನಾನೇನೋ ಒಂದು ಮಾಡ್ತಾ ಇದ್ದೆ, ಸದಸ್ಯರಿಗೆಲ್ಲ ಒಳ್ಳೇದು ಮಾಡ್ತಿದ್ದೆ, ಹಿಂಗೆ ಮಾಡ್ಬಿಟ್ರು ಅಂತ. ಆ ಟೈಮಲ್ಲಿ ಶಿವಶಂಕರಪ್ಪನವ್ರನ್ನ ನಾನು ಯಾರೋ ಒಬ್ಬರು ಚಿತ್ರದುರ್ಗ TVಯಲ್ಲಿ ಪರಿಚಯ ಮಾಡಿಸಿದ್ರು ನನಗೆ, ಇವರು ಲಂಕೇಶ್ ಪತ್ರಿಕೆ ಯರಿಸ್ವಾಮಿ ನೋಡಿ ಇವರು ಅಂತ.
ಹ್ಮ್
ಆವಾಗ ಶಿವಶಂಕರಪ್ಪ ಅಲ್ಲಿ ಇದ್ದಂಥ ಒಂದಿಬ್ಬರು ಮೂವರು ದಾವಣಗೆರೆ ಪತ್ರಕರ್ತರಿಗೆ, ನೋಡ್ರೋ ನಮ್ಮ ಹುಡುಗ ಹೆಂಗ್ ಬರೀತಾನೆ, ಬರೆಯೋದು ಕಲ್ತ್ಕೊಂಡ್ರೋ ಇವ್ನು ನೋಡ್ಬಿಟ್ಟು ಅಂತೇಳಿ ಆವಾಗಲೇ ಎದುರುಗಳನ್ನೇ ಇವ್ನು ನೋಡಿ ಕಲ್ತ್ಕೊಂಡ್ರು ಬರೆಯೋದ್ನ ಹೆಂಗ್ ಬರೀತಾನೆ, ಏ ಚೆನ್ನಾಗಿ ಬರೀತೀಯ ನೀನು, ಏಕವಚನದಲ್ಲೇ ಮಾತಾಡ್, ನಾನು ಯಾಕೆ ನಾನು ಚಿಕ್ಕ ಹುಡುಗ, ಏಕವಚನ ಹೇಳಿದ್ರು, ಚೆನ್ನಾಗಿ ಬರೀತೀಯ ನೀನು, ಭಾಳ ಚೆನ್ನಾಗಿ ಬರೀತೀಯ, ನೋಡ್ರಲ್ಲೇ ನೀವೆಲ್ಲ ಕಲ್ತ್ಕೊಂಡ್ರು ಬರೆಯೋದನ್ನ.
ಅಲ್ಲ, ಅವಾಗಲೇನೆ ನಮ್ಮ ಹ್ಮ್ ಅದೇ ಸರಿ ಬಿಡ, ಚಿಕ್ಕ ಹುಡುಗ ಅದೇ. ಹ್ಮ್
ಪತ್ರಕರ್ತರು ಭಾಳ ಕೇವಲವಾಗಿದ್ರು ಅವ್ರಿಗೆ, ಭಾಳ ಆತ್ಮೀಯವಾಗಿ ಮಾತಾಡ್ತಿದ್ರು.
ಯಾಕೆ ಅಂತ ಹೇಳಿದ್ರೆ ಪೂರ್ತಿ ಅವರ ಕಡೆಗೆ ಇರ್ತಿದ್ರು, ಎಲ್ಲ ಅಲ್ಲೇ ಇರ್ತಿದ್ರಲ್ಲ.
ಅಲ್ಲ ಅವರು ಆವಾಗ ಅವ್ರು ಹೇಳಿದ್ರು, ನನಗೆ ತಮಾಷೆಯಾಗಿ ಕಾಣಿಸ್ತು, ಇದಾಯ್ತು. ಆವಾಗ ಆ ಸಂದರ್ಭದಲ್ಲಿ ನನಗೆ ಮೊದಲನೇ ಬಾರಿ ಶಾಮನೂರು ಶಿವಶಂಕರಪ್ಪರನ್ನ ಖುದ್ದಾಗಿ ನಾನು ಭೇಟಿ ಮಾಡಿದ್ದು. ನನಗೆ ಒಂಥರ ಪುಳಕ, ರೋಮಾಂಚನ, ಏನು ಶಿವಶಂಕರಪ್ಪನಂಥ ವ್ಯಕ್ತಿನ ನಾನು ಭೇಟಿ ಮಾಡಿಬಿಟ್ಟೆ ಅಂತ. ಅವಾಗ ನಾನು ಸುಮ್ಮನೆ ಕುತ್ಕೊಂಡು ನಿಂತಿದ್ದೆ. ಆವಾಗ ಏ ಕಾಫಿ ಕೊಟ್ರಿ ಇವ್ರಿಗಂದ್ರು, ಎಲ್ಲ ಕಾಫಿ ಕೊಟ್ಟರು. ನಾನು ಎಲ್ಲರೂ ನಿಂತೇ ಇದ್ರು, ನಾನು ನಿಂತ್ಕೊಂಡೆ ಕಾಫಿ ಕುಡಿತಾ ಇದ್ದೆ. ಆಮೇಲೆ ನಾನು ಹೋಗಿ ಭಾಳ ಖುಷಿಯಾಗಿ ಲಂಕೇಶ್ ಸರ್ ಶಾಮನೂರು ಅವ್ರನ್ನ ಭೇಟಿ ಮಾಡಿದೆ ಅಂತ ನಮ್ಮ ಎಡಿಟರ್ಗೆ ಹೇಳಿದೆ, ಲಂಕೇಶ್ ಅವ್ರಿಗೆ. ಲಂಕೇಶ್ ಅವ್ರು ಕೂಡ ಎಷ್ಟು ವಿಟ್ಟಿ ಅಂತಂದರೆ, ಹೌದಾ ನೀನು, ಹೌದಾ ನನ್ನೇನು ಬೈತಾರೆ ಅಂದ್ಕೊಂಡಿದ್ದೆ ಸರ್, ಏನೂ ಬೈಲಿಲ್ಲ ಸರ್, ಕೋಪ ಮಾಡ್ಕೊಳ್ಳಿಲ್ಲ, ನನಗೆ ಕಾಫಿ ಕುಡಿಸಿದ್ರು ಅಂತೆಲ್ಲ ಸಂತೋಷ, ಭಾಳ ಎಮೋಷನಲ್ ಆಗಿ ನಾನು ಹೇಳಿದೆ. ಖುಷಿ ಆಯಿತು ಸರ್ ನನಗೆ ಅವ್ರು ನೋಡಿದ್ದು ಅಂತ. ಅದಕ್ಕೆ ಏ ಖುಷಿ ಆಗದೆ ಏನೇ ನೀನು ಹೋಗಿ ಏನೋ ಸಹಾಯ ಕೇಳಂತಾರೆ, ಕೈ ಕಟ್ಕೊಂಡು ನಿಂತಿರ್ತೀಯ ಅವ್ರ ಮುಂದೆ ಅಂತ ಲಂಕೇಶ್ ಹೇಳಿದರು. ಅಂದರೆ ಬಹುಶಃ ಶಾಮನೂರು ಶಿವಶಂಕರಪ್ಪನ ಹತ್ರ ದೈತ್ಯನ ಮುಂದೆ ಯಾವನೋ ಹೋಗಿ ನಿಂತ್ಕೊಂಡ್ರು ಅದೇ ಪರಿಸ್ಥಿತಿ ಇರುತ್ತೆ ಅಂತ ನನಗೆ ಅನ್ನಿಸ್ತು.
ಸಹಜ ಅಂಕ.
ಅಂದರೆ ಶಿವಶಂಕರಪ್ಪ ಆ ಥರದ ವ್ಯಕ್ತಿತ್ವ. ಅದಾದ್ಮೇಲೆ ನಾನು 2-3 ಬಾರಿ ಶಿವಶಂಕರಪ್ಪನವ್ರನ್ನ ಅವರು ಮನೆಯಲ್ಲಿ ಭೇಟಿ ಮಾಡಿದ್ದೆ, ಅವ್ರ ಮಿಲ್ಲಲ್ಲಿ ಭೇಟಿ ಮಾಡಿದೆ ಒಂದ್ಸರಿ.
ಹ್ಮ್
ಅದು ಕಾರಣ ಏನು ಅಂದರೆ, ನಮ್ಮ ನಾಗಲೋಟಿ ಮಠ, ಡಾಕ್ಟರ್ ನಾಗಲೋಟಿ ಮಠ ಅಂತ ಭಾಳ ಖ್ಯಾತ ಪೆಥಾಲಜಿಸ್ಟು, KLE medical college principal ಆಗಿದ್ದರು.
ಹ್ಞೂ ಹ್ಞೂ
ವಿಜ್ಞಾನ ಪರಿಷತ್ತಲ್ಲಿ ಅವರು ಅಧ್ಯಕ್ಷರಾಗಿದ್ದರು, ನಾನು ವೈಸ್ ಪ್ರೆಸಿಡೆಂಟ್ ಆಗಿದ್ದೆ. ಆ ಸಂದರ್ಭದಲ್ಲಿ ಅವರು ಒಂದೇನೋ ಪತ್ರ ಕೊಟ್ಟಿದ್ದರು ಅವ್ರ ಕೆಲಸಕ್ಕೆ. ಸೊ ಹಾಗಾಗಿ ಅದನ್ನು ಕೊಡೋಕೆ ಹೋಗಿದ್ದೆ ಅವ್ರಿಗೆ. ನೀನು ತಗೊಂಡೋಗಿ ಕೊಡು, ನಾಳೆನೇ ಕೊಡ್ಬೇಕು ಈ ಲೆಟರ್ ಅಂತೇಳಿ ಕೊಟ್ಟಿದ್ದರು.
ಹ್ಞೂ
ಹೋದಾಗ ಅದು ಅಷ್ಟೇ, ನಮಗೆ ತುಂಬ ಗೌರವ ನಾಗಲೋಟಿ ಮಠರ ಬಗ್ಗೆ. ಯಾಕೆಂದರೆ ಅವ್ರು ನಮ್ಮ ಅಧ್ಯಕ್ಷರು, ಮತ್ತು ಭಾಳ ಮ್ಯಾನ್ ಆಫ್ ಸಿಂಪ್ಲಿಸಿಟಿ, ಮತ್ತು ತುಂಬ ನಮ್ಮ ಅಧ್ಯಕ್ಷರು ಒಂದು ನಮಗೆ ಅಭಿಮಾನ, ಮತ್ತು ಖ್ಯಾತ ವೈದ್ಯರು.
ಅದು ಅಧ್ಯಕ್ಷರಲ್ಲ. ಹಾಂ.
ಅವರು ಎಷ್ಟು ಚೆನ್ನಾಗಿ ಅವ್ರನ್ನ ವಿಮರ್ಶೆ ಮಾಡಿದ್ರು ಅಂದರೆ, ಅವನೇನೋ ಪಟ್ಟೆ ಹಾಕೊಂಡ್ಬರ್ತಾನಲ್ಲ ಸ್ವಾಮಿಯವರು, ಕೊಡೋಲ್ಲ ಡಾಕ್ಟರ್ ಕೊಟ್ರಲ್ಲ ಅಂತ, ಅವ್ರಿಗೆ ಯಾವ ಸೀರಿಯಸ್ನೆಸ್ ಇಲ್ಲ ಅವ್ರ ಬಗ್ಗೆ. ನಾನು ಏನಪ್ಪ ಹಿಂಗಂದ್ರು ಅಂತ. ಆದರೆ ಆಮೇಲೆ ನಕ್ಕಂತ ನಾನು ಹಂಗೆ ಮಾತಾಡ್ತಾ ಸುಮ್ಮನಿರು, ಆಯ್ತು ಕೆಲಸ ಆಗುತ್ತೆ ಹೋಗು ಹೇಳು ನೀನು ಅವ್ರಿಗೆ, ನಾನು ಫೋನ್ ಮಾಡ್ತೀನಿ ಅಂತ ಹೇಳಿದರು.
ಹ್ಞೂ
ಅಂದರೆ ಆ ಥರದ ಯಾವುದೇ ಒಬ್ಬ ವ್ಯಕ್ತಿ ಆಮೇಲೆ ಹಿಂದೆ ಬರೆದಿದ್ದನ್ನು ಯಾವುದೋ ಅವ್ರ ಮನಸ್ಸಲ್ಲಿ ಎಲ್ಲಷ್ಟು ಇರಲಿಲ್ಲ. ಹಿಂದೆ ಅಷ್ಟೆಲ್ಲ ನಾವು ವಿಮರ್ಶೆ ಮಾಡಿ ಟೀಕೆ ಮಾಡಿ ಬರೆದಿದ್ರು ಎಲ್ಲಷ್ಟು ಇಲ್ಲ. ಹಿಂದೆ ಒಂದ್ಸರಿ ಅದಾದ ನಂತರ ಒಂದು ಘಟನೆ ನಡೀತು, ಅದು ನನ್ನ ನೆನಪಲ್ಲಿ. ಒಬ್ಬ ಅವರ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಉಪನ್ಯಾಸಕಿ ಲೆಕ್ಚರರು ಲಂಕೇಶ್ ಅವ್ರ ಮೇಲೆ ಒಂದು ಕೇಸ್ ಹಾಕ್ಬಿಟ್ಟಿದ್ಲು.
ಹ್ಞೂ
ಆ ಲೇಡಿ ಸ್ವಲ್ಪ ಸ್ವಾಮೀಜಿ, ಅಂದರೆ ಕಾವಿ ಸ್ಯಾರಿ, ಕಾವಿ ಬ್ಲೌಸು, ರುದ್ರಾಕ್ಷಿ ಮಾಲೆ, ಲೆಕ್ಚರರು ಪ್ರೊಫೆಸರ್ ಅವ್ರ ಕಾಲೇಜಲ್ಲಿ ಕೇಸ್ ಹಾಕ್ಬಿಟ್ಟಿದ್ರು.
ಹ್ಞೂ ಅದೇ ಕಾವ್ಯ ಅದು. ಹ್ಞೂ
ಏನಂತ, ಅದು ಏನೋ ಒಂದು ನಮ್ಮ ಬೇರೆ ಜಿಲ್ಲೆ ಕೊಪ್ಪಳ ಜಿಲ್ಲೆಯಲ್ಲಿ ಒಂದು ಅವ್ರದ್ದು ಯೋಗ ಶಿಕ್ಷಣ ಕೇಂದ್ರ ಇದೆ, ಅಲ್ಲಿಯ ಸ್ವಾಮೀಜಿ ಈ ಲೇಡಿ ಬಗ್ಗೆ ಏನೋ ನಮ್ಮ ವರದಿಗಾರ ಒಂದು ವರದಿ ಮಾಡಿಬಿಟ್ಟಿದ್ದ, ಅವರು ಒಂದು ಮಾನನಷ್ಟ ಮೊಕದ್ದಮೆ ಹಾಕ್ಬಿಟ್ಟಿದ್ರು ಆ ಲೇಡಿ ಬಳ್ಳಾರಿ ಕೋರ್ಟಲ್ಲಿ.
ಹ್ಞೂ ಏನೋ ಒಂದು ಬಂತು. ಹ್ಞೂ ಹ್ಞೂ ಬಳ್ಳಾರಿ ಕೋಟೆಲ್ಲ
ಆಗ ನಾನು ಇದು ವಿವರ ನನಗೆ ಒಪ್ಪಿಸಿದ್ರು ಜವಾಬ್ದಾರಿ, ಯಾಕಂದರೆ ಬಳ್ಳಾರಿ ಚಿತ್ರದುರ್ಗ ಹತ್ರ ಇತ್ತಲ್ಲ, ನಾನು ಪದೇ ಪದೇ ಬರೋಕ್ಕಾಗಲ್ಲ, ಅಲ್ಲಿ ಯಾರನ್ನೋ ಲಾಯರ್ನಿಟ್ಟು ಕೇಸೆಲ್ಲ ನೋಡ್ಕೋದನ್ನ ಅಂತ.
ಹತ್ರ
ನಾನು ಹೋಗಿ ಅಲ್ಲೊಬ್ಬ ಯಾರೋ ಲಾಯರ್ನ ನೇಮಕ ಮಾಡಿದ್ವಿ. ಮತ್ತು ದಾವಣಗೆರೆಯಲ್ಲಿ ಯಾರು ಏನು ಅಂತ ವಿಚಾರಿಸಿದಾಗ ದಾವಣಗೆರೆ ಶಾಮನೂರು ಶಿವಶಂಕರಪ್ಪರ ಕಾಲೇಜಲ್ಲಿ ಪ್ರೊಫೆಸರ್ ಅಂತ ಗೊತ್ತಾಯಿತು. ಆಗ ನಾನು ಎಲ್ಲ ವಿವರ ತಗೊಳಕ್ಕೆ ದಾವಣಗೆರೆಗೆ ಹೋಗಿ ಎಲ್ಲ ನೋಡಿದೆ. ನೋಡಿ ಈ ಥರ ಓ ಈ ಅಮ್ಮ ಲೆಕ್ಚರ್ ಅಂತೆಲ್ಲ ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ನಾನು ಇವ್ರಿಗೆ ಲಂಕೇಶ್ ಅವ್ರಿಗೆ ಹೇಳಿದೆ, ಸಾರ್ ನೋಡಿ ಸಾರ್, ಈ ಥರ ಆಕೆ ಲೇಡಿ ಶಾಮನೂರು ಶಿವಶಂಕರಪ್ಪರ ಕಾಲೇಜಲ್ಲಿ ಪ್ರೊಫೆಸರ್ ಸಾರ್, ಶಿವಶಂಕರಪ್ಪರ ಏನಾದರೂ ಹೇಳಿ ಹಾಕ್ಸಿರ್ಬೋದಾ ಸರ್ ಕೇಸು ಅಂತ ನಮಗೆ
ಲಂಕೇಶ್ ಅವರು. ಹ್ಞೂ ಅದೇ ಮಾಮೂಲಲ್ಲ.
ಡೌಟು, ಸಹಜವಾದ ಕುತೂಹಲ. ಆವಾಗ ಲಂಕೇಶ್ ಅವರು ಹೇಳಿದೆ, ಆ ಶಿವಶಂಕರಪ್ಪ ಎಲ್ಲ ಹಂಗೆಲ್ಲ ಮಾಡಲ್ಲ ಕಣೆ, ಆ ಥರ ಮನುಷ್ಯ ಅಲ್ಲ, ಒಂದು ಕೆಲಸ ಮಾಡು ನೀನು ಶಿವಶಂಕರಪ್ಪನಿಗೆ ಹೋಗಿ ಹೇಳು ಆಕೆ ಹೆಂಗೆ ಕೇಸ್ ಹಾಕಿದ್ದಾಳೆ ಯಾರೋ ಒಬ್ಳು ಮೇಷ್ಟ್ರ ಮೇಲೆ ಅಂತ ಅಂದರು. ನಾನು ಹೋದೆ, ಹೋಗ್ಬಿಟ್ಟು ಅವರು ಕಾಲೇಜಲ್ಲಿ ಅವ್ರ ಆಫೀಸಲ್ಲಿದ್ದರು, ಬಾಪೂಜಿ ಆಫೀಸಲ್ಲಿ ಹೋಗಿ ಕಂಡುಬಿಟ್ಟು, ನಾನು ವೀರಭದ್ರಪ್ಪ, ನಾನು ಒಬ್ಬನೇ ಹೋಗಲಿಲ್ಲ, ಅವರು ಅಷ್ಟೊತ್ತಿಗೆ ಅಲ್ಲೇ ರಿಟೈರ್ಡ್ ಆಗಿದ್ದರು, ಅವ್ರ ಕಾಲೇಜಲ್ಲೇ ಪ್ರೊಫೆಸರ್ ಆಗಿದ್ದವರು, ಕನ್ನಡ ಪ್ರೊಫೆಸರು.
ಬಿ ವೀರಭದ್ರಪ್ಪ ಅವರು ಅದೇ ರಿಟೈರ್ಡ್ ಆಯ್ತಾ?
ಹೋದ್ವಿ, ಹೋಗಿ ಹಿಂಗಾಗಿದೆ, ಏನು ಬಂದ್ರಿ, ಬರ್ರಿ ಬಾ ವೀರಭದ್ರಪ್ಪ ಅಂತ, ವೀರಭದ್ರಪ್ಪನ ವೀರಭದ್ರಪ್ಪ ಅಂತಲೇ ಕರಿತಿದ್ರು ಅವರು, ಬಾ ವೀರಭದ್ರಪ್ಪ ಅಂತ ಕರಿತಿದ್ರು. ಬಹಳ ಆಶ್ಚರ್ಯ ಅಂದರೆ ಶಾಮನೂರು ಶಿವಶಂಕರಪ್ಪನವರ ಉದಾರವಾದಿತನ ಹೆಂಗಿರ್ತಿತ್ತು ಅಂದರೆ, ಬಿ ವಿ ವೀರಭದ್ರಪ್ಪ ನಮ್ಮ ಲಂಕೇಶ್ ಪತ್ರಿಕೆಯ ಪ್ರಮುಖ ಲೇಖಕರು, ಎಲ್ಲ ಧಾರ್ಮಿಕ ವಿಧಿವಿಧಾನಗಳನ್ನು ಟೀಕೆ ಮಾಡಿದವರು, ಧಾರ್ಮಿಕ ವಿಚಾರಗಳನ್ನ ವಿಮರ್ಶೆ ಮಾಡಿದವರು, ಅಂಬೇಡ್ಕರ್ ಪರವಾಗಿ ತುಂಬ ದೊಡ್ಡ ಸರಣಿಯನ್ನು ಬರೆದಂಥವ್ರು, ಎಲ್ಲ ಮತ್ತೆ ಮತಾಂಧತೆ ಜಾತೀಯತೆ ಬಗ್ಗೆ ಅವಾಗಲೇ ಟೀಕೆ ಮಾಡ್ತಂಥ ಒಬ್ಬ ಹಿರಿಯ ವೈಚಾರಿಕ ವ್ಯಕ್ತಿ.
ಹೌದು.
ಅವರು ಅವ್ರ ಕಾಲೇಜಲ್ಲೇ ಲೆಕ್ಚರರ್ ಪ್ರೊಫೆಸರ್ ಅಂತ ಗೊತ್ತಿದ್ರು, ಅವ್ರು ಲಂಕೇಶ್ ಪತ್ರಿಕೆಯಲ್ಲಿ ಬರೀತಿದ್ದಾರೆ ಅಂತ ಗೊತ್ತಿದ್ದು, ಅದೇ ಟೈಮಲ್ಲೇ ಲಂಕೇಶ್ ಅವರು ಲಂಕೇಶ್ ಪತ್ರಿಕೆಯಲ್ಲಿ ಅವ್ರ ಬಗ್ಗೆ ನಮ್ಮಂಥ ವರದಿಗಾರರು ಟೀಕೆ ಮಾಡಿ ಕೆಟ್ಟದಾಗಿ ಬರೀತಾ ಇದ್ದಾರೆ ಅಂತ ಗೊತ್ತಿದ್ರು ಒಂದೇ ಒಂದು ದಿನ ವೀರಭದ್ರಪ್ಪನವ್ರನ್ನ ಅವರು ಕರೆದು, ಆ ಲಂಕೇಶ್ ಪತ್ರಿಕೆಯಲ್ಲಿ ಯಾಕಿದೆಯಾ ನೀನು, ಅಲ್ಲಿ ಯಾಕೆ ಬರೀತೀಯ ನೀನು ನಮ್ಮ ಎಂಪ್ಲಾಯಿ, ಅವರೊಂದು ನೋಟಿಸ್ ಕೊಡ್ಬೋದಾಗಿತ್ತು ನಿನ್ನ ಮೇಲೆ.
ಒಮ್ಮೆನೂ ಹೇಳಿ. ಹ್ಞೂ ಅದು ಮಾಡಿ.
ಸಂಸ್ಥೆ ಇದ್ದಾಗ ಸಂಸ್ಥೆಯ ಅಡಿಯಾಳಾಗೇ ಇರಬೇಕಾಗುತ್ತೆ ಒಬ್ಬ ಖಾಸಗಿ ಸಂಸ್ಥೆಯಲ್ಲಿ.
ಹೌದೌದು. ಹ್ಞೂ
ಒಂದೇ ಒಂದು ದಿನ ಕೇಳಿರ್ಲಿಲ್ಲ, ಒಂದು ದಿನ ಮಾತ್ರ ಕೇಳಿದ್ರಂತೆ. ನಾನು ಮೇಷ್ಟ್ರು ನನಗೆ ಹೇಳಿದ್ದು ವೀರಭದ್ರಪ್ಪರು ಯಾವುದೋ ಒಂದು ಸಮಾರಂಭದಲ್ಲಿ ಅಂದಾಗ, ಏ ವೀರಭದ್ರಪ್ಪ ಬಾಯಲ್ಲಿ ಏನ್ ಲಂಕೇಶ್ ಪತ್ರಿಕೆಗೆ ಬರೀತೀಯ ನೀನು ಅಂತಂದ್ರಂತೆ. ಅವಾಗ ಹೌದು ಸರ್ ಬರೀತೀನಿ, ಇವರು ಭಾಳ ಸಂಭಾವಿತರು ನಮ್ಮ ವೀರಭದ್ರಪ್ಪ, ಭಾಳ ಮೆದು ಸ್ವಭಾವ, ಹೌದು ಸರ್ ಬರಿತೀನಿ ಅಂತಂತೆ.
ಹಾಂ, ನೋಡಿದ್ದೀನಿ
ಬರೀ ಬರೀ ಆಯ್ತು ಚೆನ್ನಾಗಿ ಬರೀತೀಯಂತೆ, ಎಲ್ಲ ಹೇಳ್ತಾರ, ನಾನೇನು ಓದಲ್ಲ, ನನಗೆ ಓದಕ್ಕೆ ಬರಲ್ಲ ಅವೆಲ್ಲ ಅಂತ ಹೇಳಿದ್ರು ಅವರು. ಚೆನ್ನಾಗಿ ಬರೀ ಬರೀ ಚೆನ್ನಾಗಿ ಬರೀತಿ ಅಂದ್ರೆ ಆ ಟೈಮಲ್ಲಿ ಟೀಕೆ ಟಿಪ್ಪಣಿಗಳು ಬರೋ ಪತ್ರಿಕೆಯಲ್ಲೇ ನಮ್ಮ ನೌಕರ ಒಬ್ಬನ ಬರೀತಾನೆ ಅನ್ನೋದು ಕೂಡ ಕೋಪ ಮಾಡ್ಕೊಂಡಿಲ್ಲ ಅವರು, ಆ ಥರದ ವ್ಯಕ್ತಿತ್ವ.
ಮಾಡ್ಕೊಂಡಿಲ್ಲ.
ಹಾಗಾಗಿ ಶಾಮನೂರು ಶಿವಶಂಕರಪ್ಪರನ್ನ ಇದನ್ನ ನಾವು ಕೇಳಕ್ ಹೋದಾಗ, ಇದನ್ನ ದೂರು ಕೊಡಕ್ ಹೋದಾಗ ವೀರಭದ್ರಪ್ಪನವರು ಬಹಳ ಉದಾರವಾಗಿ ಧೈರ್ಯವಾಗಿದ್ರೆ ಹೊರತು ನನಗೆ ಭಯ ಆಗಿತ್ತು. ಯಾಕೆ ಅಂತಂದ್ರೆ ಇದನ್ನ ಕೇಳಕ್ ಹೋಗ್ತೀವಿ, ನನ್ನೇನಾದ್ರೂ ಬೈದ್ಬಿಟ್ರೆ ಅಂತ. ಅದೇ ಹಂಗೆಲ್ಲ ಇಲ್ಲ, ಶಿವಶಂಕರಪ್ಪರ ಹಂಗೇನಿಲ್ಲ, ಹೇಳಂಬ ಅಂತ ಕರ್ಕೊಂಡೋಗಿ ವೀರಭದ್ರಪ್ಪರು ಕುತ್ಕೊಂಡ್ವಿ ಅವ್ರ ಆಫೀಸಲ್ಲಿ. ಏನು ವೀರಭದ್ರಪ್ಪ ಬಂದೆ ಅಂತಂದ್ರು. ನಮ್ಮ ಯರಿಸ್ವಾಮಿ ಅಂತ ಪತ್ರಿಕೆ, ಏ ಯರಿಸ್ವಾಮಿ ಗೊತ್ತಲ್ಲ ನನಗೆ, ತಣಂಗ್ ಕಂಡಿಲ್ಲ ಅಂತ ಹೇಳಿದ್ಮೇಲೆ ಹೆಸರು ಹೇಳಿದ್ಮೇಲೆ ಯರಿಸ್ವಾಮಿ ಗೊತ್ತಲ್ಲ ನನಗೆ, ಎಲ್ಲ ಬರೀತಿರ್ತಾರೆ ಪೇಪರ್ನಾಗೆ, ಬರೀತಾನಲ್ಲಿ ಪೇಪರ್ನಾಗೆ ಅಂತಂದ್ರು. ಆಮೇಲೆ ಸರ್ ಹಿಂಗೆ ರಾಧಾ ಅಂತ ಹಿಂಗೆ ಅವರು ಮೇಡಮ್ಮು ಪ್ರೊಫೆಸರು ಮೇಷ್ಟ್ರ ಮೇಲೆ ಒಂದು ಕೇಸ್ ಹಾಕ್ಬಿಟ್ಟಿದ್ದಾರೆ, ನೀವೇನಾದರೂ ಮಾಡಿ ಸ್ವಲ್ಪ ಇದು ಮಾಡಬೇಕು ಅಂತ. ಆವಾಗ ಏ ಓ ಒಂದು ಕೆಲಸ ಹೇಳು, ನಾನೇ ಹೇಳಿದೆ, ಶಿವಶಂಕರಣ್ಣವ್ರು ಹೇಳಿದ್ರು ಅಂತ ಹೇಳೋದು ಆಕೆಗೆ, ನೀನು ಹೇಳು, ಆಕೆಗೆ ನಾನೇ ಯಾಕೆ ಹೇಳ್ಬೇಕು, ನೀನು ಹೇಳಿದ್ರು ಸಾಕು, ನಾನೇ ಹೇಳಿದ್ರು ಅಂತ ಹೇಳು, ವಾಪಸ್ ತೆಗಿ ಅಂತ ಹೇಳು ಕೇಸ್ನ ಅಂತಂದ್ರು. ನಾವು ಖುಷಿಯಾಗ್ಬಿಡ್ತು ನಮಗೆ. ಹೋಗ್ಬಿಟ್ಟು ವೀರಭದ್ರಪ್ಪನವರು ಹೋದ್ವಿ, ಆಯಮ್ಮ ಇರಲಿಲ್ಲ, ಎಲ್ಲ ಹೋಗಿದ್ಲು. ಆವಾಗ ನೆಕ್ಸ್ಟು ನಾನೇ ಹೋಗ್ತೀನಿ ಅವ್ರ ಮನೆಗೆ, ನೀವು ಹೋಗಿ ಊರಿಗೆ ಹೋಗು ಸುಮ್ಮನೆ, ಅದಕ್ಕೋಸ್ಕರ ಇಲ್ಲಿ ಯಾಕೆ ಕುಳಿತೀಯಾ ಅಂತೇಳಿ ದುರ್ಗಕ್ಕೆ ಕಳಿಸ್ಬಿಟ್ರು ನನ್ನ ಮೇಷ್ಟ್ರು. ಮೇಷ್ಟ್ರು ಹೋಗಿ ಆ ಲೇಡಿನ ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿ ನೋಡಮ್ಮ, ಅವರು ಹಾಲು ಎಲ್ಲ ಕೊಟ್ಟು, ಹಣ್ಣು ಕೊಟ್ಟು, ಸ್ವಾಮೀಜಿ ಎಲ್ಲ ಕೊಟ್ಟು ಎಲ್ಲ ಮಾಡಿ ಹೇಳಿದ್ದಾರೆ, ನೋಡಮ್ಮ ಕೇಸ್ ವಾಪಸ್ ತಕ್ಕೋ ಸರ್, ಒಂದು 5 ಲಕ್ಷ ರೂಪಾಯಿ ಪರಿಹಾರಧನ ಕೊಡಿಸ್ಬಿಟ್ಟೆ. 5 ಲಕ್ಷ ಅಂದರೆ ಅವಾಗ ಭಾಳ ಕಾಸ್ಟ್ಲಿ, 20 ದೊಡ್ಡ ಅಮೌಂಟ್.
ಭಾರಿ ದೊಡ್ಡ ಅಮೌಂಟ್ ಅಲ್ಲ.
5 ಲಕ್ಷ ಪರಿಹಾರ ಕೊಡಿಸಿದ್ರೆ ನಷ್ಟ ಪರಿಹಾರ ಕೊಟ್ಟೆ ಅಂತ ತೊಗೊತೀನಿ. ಯಾಕಮ್ಮ ಇದೆಲ್ಲ ದುಡ್ಡು, ಪತ್ರಕರ್ತರು ಎಲ್ಲಿ ದುಡ್ಡು ಕೊಡ್ತಾರಮ್ಮ, ಪತ್ರಿಕೆ ನಡೆಯೋದೇ ಕಷ್ಟ. ಇವ್ರು ಏನೇನೋ ಹೇಳಿದ್ದಾರೆ. ಕೋರ್ಟಲ್ಲಿ ರಾಜಿ ಮಾಡ್ಕೊಳ್ಳೋಕೆ ಅವಕಾಶ ಇದೆ, ನಾವು ನೀವು ರಾಜಿ ಮಾಡ್ಕೊಂಡ್ರೆ ಕೋರ್ಟಲ್ಲಿ ಕೇಸು ವಿತ್ಡ್ರಾ ಆಗುತ್ತೆ ಅಂತ ಹೇಳಿದ್ದಾರೆ.
ವಾಪಸ್
ಆಯಿತು ಸರ್, ನಾನು ನಮ್ಮ ಅಕ್ಕ ಇದ್ದಾರೆ ಒಬ್ಬರು, ನಮ್ಮ ಸ್ವಾಮೀಜಿ ಅವ್ರನ್ನ ಕೇಳಿ ನಾವು ಮಾಡ್ತೀವಿ ಅಂತೇಳಿ ಅಮ್ಮ ಕಳಿಸ್ಬಿಟ್ಟಿದೆ. ಆದರೆ ಇಮ್ಮಿಡಿಯೇಟಾಗಿ ನೆಕ್ಸ್ಟ್ ಡೇ ಮಹಿಳಾ ಕಮಿಷನರು, ಪೊಲೀಸ್ ಕಮಿಷನರ್ಗೆ ದೂರು ಕೊಟ್ಟಿದ್ದಾರೆ, ವಿ ವೀರಭದ್ರಪ್ಪರು ನನ್ನ ಅತ್ಯಾಚಾರ
ಕರೆಕ್ಟ್, ಅವ್ರ ಮೇಲೆ ಕೇಸ್ ಆಗಿತ್ತು, ಕೇಸ್ ಆಗಿತ್ತು ಅದು.
ಮಾಡಕ್ ಬಂದಿದ್ರು ಅಂತ ಆಯಮ್ಮ ಒಂದು ಕೇಸ್ ದೂರು ಕೊಟ್ಟಿದ್ರು. ಅವರು ಅಲ್ಲಿಂದ ಇಮಿಡಿಯೇಟ್ ಒಂದು ವಾರದಲ್ಲಿ ಬಿ ವೀರಭದ್ರಪ್ಪರಿಗೆ ನೀವು ಮನೆಯಲ್ಲೇ ಇರಬೇಕು, ಎಲ್ಲಿ ಹೋಗ್ಬಾರ್ದು, ನಾವು ಬಂದು ನಿಮ್ದು ರಿಪೋರ್ಟ್ ತಗೋಬೇಕು, ನಾವು ತನಿಖೆ ಮಾಡಕ್ ಬರ್ತಿದೀವಿ ಅಂತೇಳಿ ಲೇಡಿ SP ಯಾರೋ ಎಲ್ಲ ಸೇರಿ ಒಂದು 4-5 ಜನ ಎಲ್ಲ ಬಂದ್ಬಿಟ್ಟಿದ್ದಾರೆ. ಬಂದಾಗ ಇದು ನೋಡಿ ಹಿಂಗೆಲ್ಲ ನಡೀತು, ನಾನೇನು ಅವ್ರನ್ನೇನು ಮಾಡೋಕ್ಕೋಗಿಲ್ಲ, ರಾಜಿ ಮಾಡ್ಕೊಳಕ್ಕೆ ಹೋಗಿದ್ದೆ. ರಾಜಿ ಮಾಡ್ಕೊಳಕ್ಕೆ ಕೋರ್ಟಿನೇ ಸಪೋರ್ಟ್ ಮಾಡುತ್ತೆ, ನ್ಯಾಯಾಲಯನೇ ಹೇಳುತ್ತೆ, ನೀವು ಹೊರಗಡೆ ಕೋರ್ಟ್ ಹೊರಗಡೆ ನೀವು ರಾಜಿ ಮಾಡ್ಕೊಂಡ್ರೆ ನಮ್ದೇನು ತಕರಾರಿಲ್ಲ ಅಂತ ಕಾನೂನೇ ಹೇಳುತ್ತೆ.
ಹ್ಮ್
ಅದಕ್ಕೆ ರಾಜಿ ಕೇಳಕ್ಕೆ ಹೋಗಿದ್ದೆ ನಾನು, ಅಷ್ಟು ಬಿಟ್ಟರೆ ನಾವು ಯಾವುದು ಇದೆಲ್ಲ ತಪ್ಪೆಲ್ಲ ಮಾಡೋಕ್ಕೆ ಹೋಗಿಲ್ಲ ಅಂತ ಎಲ್ಲ ಹೇಳಿದ್ದಾರೆ. ವೇಸ್ಟ್ರು ರಿಪೋರ್ಟ್ ಕೊಟ್ಟರು. ಶಿವಶಂಕರಪ್ಪರೇ ಹೇಳಿದ್ಕೆ ನಾವು ಹೋಗಿದ್ವಿ ಅಂತ ಇವ್ರು ಹೇಳ್ಬಿಟ್ರಲ್ಲ ಅಲ್ಲಿ. ಶಿವಶಂಕರಪ್ಪರು ನಮ್ಗೆ ಹೇಳಿದ್ರು, ಅವ್ರ ಕಾರ್ಯದರ್ಶಿನೇ ಹೋಗಿದ್ವಿ.
ಹ್ಮ್ ಹಂಗೇನು
ಶಿವಶಂಕರಪ್ಪರನ್ನ ಭೇಟಿ ಮಾಡಕ್ಕೆ ಹೋಗಿದ್ದಾರೆ ಇವ್ರು ಪೊಲೀಸರೆಲ್ಲ.
ಹ್ಮ್
ಅವ್ರಿಗೆ ಊಟ ಎಲ್ಲ ಮಾಡ್ಬಿಡ್ರಿ ಚೆನ್ನಾಗೆಲ್ಲ, ಎಲ್ಲ ಔತಣಕ್ಕೆ ಊಟ ಎಲ್ಲ ಕೊಟ್ಟು ಏನು ಬಂದಿದ್ದೀರಿ ಅಂದ್ರೆ, ಇಲ್ಲ ಸರ್ ಹಿಂಗೆ ಬಿ ವಿ ವೀರಭದ್ರಪ್ಪರಿಗೆ ನೀವು ಹೇಳಿದ್ರಂತೆ ನಿಜನಾ? ಹೌದು ನಾನು ಹೇಳಿದ್ದೆ. ಅದೇ ರಾಜಿ ಮಾಡ್ಕೊಳ್ಳೋಕೇನ್ರಿ ತಪ್ಪೇನೈತೆ, ಪತ್ರಕರ್ತರ ಮೇಲೆ ಕೇಸ್ ಹಾಕಿದ್ರೆ ರಾಜಿ ಮಾಡ್ಕೊಳ್ರಿ ಅಂತ ಇದೇನೆ, ಅದೇನಾಗ ಏನು ಬರ್ತಾರೆ ಆ ಬರ್ದಿರೋದೆಲ್ಲ ಜನ ಮರ್ತಿರ್ತಾರೆ ಆಲೆ ಅಂತ ಹೇಳಿದ್ದಾರೆ. ಅವಾಗ ವೀರಭದ್ರಪ್ಪರಿಗೆ ಮತ್ತು ವೀರಭದ್ರಪ್ಪರು ರೇಪ್ ಮಾಡಕ್ಕೆ ಹೋಗಿದ್ದಾರೆ ಅಂತ ಕೇಸ್ ಕೊಟ್ಟಿದ್ದಾರೆ ಸರ್ ಅವರು. ಅವಾಗ ಶಿವಶಂಕರಪ್ಪರು ಒಂದು ಮಾತು ಹೇಳಿದ್ದಾರೆ, ಅವನು ಹೋದಾಗ ಆಲೆ ಆ ಏಜೆ ಮುಗಿದೋಗೈತೆ, ರೇಪ್ ಮಾಡೋ ಏಜು, ಏಜಿಗೆ ಈ ಏಜ್ ಏನು ರೇಪ್ ಮಾಡ್ತಾರೆ ಅಂತ ಹೇಳಿದ್ರು ಶಿವಶಂಕರಪ್ಪ. ಏಜ್ ಇಲ್ಲ ವೀರಭದ್ರಪ್ಪರಿಗೆ ರೇಪ್ ಮಾಡೋ ಏಜ್ ಇಲ್ಲ, ಏಜ್ ಆಗೋಗೈತೆ ಅಂತ ತಮಾಷೆ.
ಅದೇ ಏನಂದ್ರೆ
ಅಂದ್ರೆ ವೀರಭದ್ರಪ್ಪನವರು ಎಷ್ಟು ಆ ಥರ ಅಂದ್ರೆ ಯಾವುದನ್ನು ಅವರು ಟೀಕೆನ್ ಕೂಡ
ಒಳಗಡೆ ಇಟ್ಕೊಳ್ತಿಲ್ಲ, ಓಪನ್ ಆಗಿ ಹೇಳ್ತಿದ್ರು, ತಮಗೆ ತಿಳಿದಿದ್ದನ್ನ.
ಓಪನ್ ಯಾವುದು ಅಷ್ಟೇನೆ, ಯಾವಾಗಲೂ ಓಪನ್ನೇ. ಮತ್ತೆ ಈ ಲಿಂಗಾಯತರು ವಿಚಾರಕ್ಕೆ ಬಂದಾಗಲೂ ಕೂಡ ಮೊನ್ನೆ ಈ ಸಿದ್ದರಾಮಯ್ಯವರು ಸರ್ಕಾರ ಬಂದಾದ್ಮೇಲೆ ಫಸ್ಟ್ನೇ ಟರ್ಮಲ್ಲಿ ಲಿಂಗಾಯತರಿಗೆ ಯಾರಿಗೂ ಅವಕಾಶ ಇಲ್ಲ, IAS ಆಫೀಸರ್ಗಳೆಲ್ಲ ಲಿಂಗಾಯತರಿಗೆ ಅವಕಾಶ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಅವರು ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿದ್ದರು, ಅಖಿಲ ಭಾರತ ಅಧ್ಯಕ್ಷರಾಗಿ.
ಬಂದಾದ್ಮೇಲೆ ಲಿಂಗಾಯತರದ್ದು ಒಂದು ಇದಾಯ್ತಲ್ಲ, ಅವ್ರ ಅಧ್ಯಕ್ಷರು ಬೇರೆ ಆಗಿದ್ದಾರೆ. ಹಾ ಹೌದು ಹೌದು.
ಅದಕ್ಕೆ ಅವರು ಲಿಂಗಾಯತರಿಲ್ಲ. ಆ ಪತ್ರಕರ್ತರೆಲ್ಲ ಸರ್ ಲಿಂಗಾಯತರಿಗೆ ಅವಕಾಶ ಇಲ್ಲ ಅಂತ ಹೇಳಿ, ಎಲ್ಲದಾರೆ ಲಿಂಗಾಯತರು, ಯಾರು ಇಲ್ಲ ಲಿಂಗಾಯತರು ಅಂತ. ಮತ್ತೆ ಅವ್ರು ಲಿಂಗಾಯತರಿಗೆಲ್ಲ ಅವಕಾಶ ಕೊಟ್ಟಿದ್ದೀವಿ ನಾವು ಅಂತ ಹೇಳ್ತಾರೆ, ಎಲ್ಲಿದ್ದಾರೆ? ಯಾವ ಒಬ್ನು DC ಇಲ್ಲ ನಮ್ಮನು ಅದು ಈ ತರ.
ಹ್ಮ್
ಅಂದ್ರೆ ಆತನಿಗೆ ನಾನು ಹೇಳ್ತಿರೋದು ಇವರು ಕರೆಕ್ಟೋ ಸರಿ ಏನಿಲ್ಲ, ತನಗನ್ಸಿದ್ದನ್ನು ನೇರವಾಗಿ ಹೇಳುವಂಥ ವ್ಯಕ್ತಿತ್ವ ಇತ್ತು.
ಆ ತಕ್ಷಣ ಹೇಳ್ತಿದ್ರು.
ಮತ್ತು ಯಾವ ವ್ಯಕ್ತಿ ಬಗ್ಗೆ ನನಗೆ ಗೊತ್ತಿರಂಗೆ ಶಾಮನೂರು ಶಿವಶಂಕರಪ್ಪ ರಾಜಕಾರಣಿಯಾಗಿ ಈ 95 ವರ್ಷದ ಅವರ ದೀರ್ಘ ಅವಧಿಯಲ್ಲಿ ಯಾವ ಕಾರಣಕ್ಕೂ ಯಾರ ಬಗ್ಗೂ ಒಂದು ಸಿಟ್ಟನ್ನು ಇಟ್ಕೊಂಡು, ಕೋಪವನ್ನು ಇಟ್ಕೊಂಡು, ಹಾಗೆ ತೀರಿಸ್ಕೊಂಡು ಅಂತ ಒಂದೇ ಒಂದು ಉದಾಹರಣೆ ನೀವು ದಾವಣಗೆರೆಯಲ್ಲಿ ತೋರ್ಸೋಕ್ಕಾಗಲ್ಲ.
ಸುದೀರ್ಘವಾದ ಪಯಣ.
ಅದು ದೊಡ್ಡ ವ್ಯಕ್ತಿತ್ವ ಶಿವಶಂಕರಪ್ಪನವ್ರದ್ದು.
ವಾಹ್,
ಸೊ ಬಹುಶಃ ಅದಕ್ಕಾಗಿಯೇ ಮೊನ್ನೆ ನೋಡಿ ನೀವು ಟಿವಿಯಲ್ಲಿ ನೋಡಿರ್ಬೋದು, ನಾನು ಹೋಗಿಲ್ಲ, ಅವರ ಕ್ರಿಮೇಷನ್, ಅವರ ಸಮಾಧಿ ಮಾಡೋ ಸಂದರ್ಭದಲ್ಲಿ ಮುಸ್ಲಿಂ ಜನಾಂಗದವರೇ ಹೆಚ್ಚಿದ್ರು.
ನೋಡಿ
ಯಾಕೆಂದ್ರೆ ಜನಾನುರಾಗಿಯಾಗಿ ಬದುಕಿದಂಥ ರಾಜಕಾರಣಿಯವರು ಮತ್ತು ಹಾಗೇನೆ ಶಿಕ್ಷಣೋದ್ಯಮಿಯಾಗಿ ಬೆಳೆದಂಥ, ಉದ್ಯಮಿಯಾಗಿ ಬೆಳೆದಂಥವ್ರು.
ಅದು ಎಲ್ಲ ಉದ್ಯಮ ಆದ್ಮೇಲೆ ಏನು ಮಾಡ್ತಾರೆ?
ಬಟ್ ಆದರೆ ವಿಶಿಷ್ಟ ರಾಜಕಾರಣಿ ದಾವಣಗೆರೆಯಲ್ಲಿ, ಮಧ್ಯ ಕರ್ನಾಟಕದಲ್ಲಿ ವಿಶಿಷ್ಟ ರಾಜಕಾರಣಿ. ಇನ್ನೊಂದು ಹೇಳ್ಬಿಡ್ತೀನಿ, ಅವರು ಇನ್ನೊಂದು ಗುಣ ಏನಿತ್ತು ಅಂದರೆ ವ್ಯಕ್ತಿಗಳನ್ನು ಗುರುತಿಸ್ತಕ್ಕಂಥ ಒಂದು ದೊಡ್ಡ ಗುಣ ಇತ್ತು ಅವ್ರಿಗೆ.
ಹ್ಮ್ ಹ್ಮ್
ಅವರ ಇಡೀ ವಲಯದಲ್ಲಿ ಅವರ ಉದ್ಯಮದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ತಮ್ಮ ಜಾತಿಯವರು ಇರಬೇಕು ಅಂತ ಅವ್ರು ಎಂದೂ ಎಣಿಸಿರ್ಲಿಲ್ಲ.
ಹ್ಮ್ ಹ್ಮ್
ಒಬ್ಬ ಒಳ್ಳೆ ಡ್ರೈವರ್ ಇದ್ದಾನಂದ್ರೆ ಅವನು ಯಾವ ಜಾತಿ ಅಂತ ನೋಡ್ತಿರ್ಲಿಲ್ಲ, ಅವನ್ನ ಫಸ್ಟ್ ನೀನು ಬಂದ್ಬಿಡು ಡ್ಯೂಟಿಗೆ ಅಂತ ಹೇಳೋರು.
ಹ್ಮ್
ಒಬ್ಬ ಒಳ್ಳೆ ಗುಮಾಸ್ತ ಇದ್ದಾನೆ ಅಂತಂದ್ರೆ ಅವನು ಮುಸ್ಲಿಮು, ಹಿಂದೂ, ಯಾವ ಜಾತಿನೋ, ಕೆಳ ಜಾತಿನೋ, ಮೇಲ್ ಜಾತಿನೋ ನೋಡ್ತಿರ್ಲಿಲ್ಲ, ನೀನು ಬಂದ್ಬಿಡು ಕೆಲಸಕ್ಕೆ, ಸಂಬಳ ತಗ ಅಂತ ಹೇಳೋರು.
ಹ್ಮ್
ಅಂದ್ರೆ ವ್ಯಕ್ತಿಗಳನ್ನ ಗುರುತಿಸಿ ಅವ್ರನ್ನ ತನ್ನ ಕೆಲಸಗಳನ್ನ ಸರಾಗವಾಗಿ ಮಾಡಿಕೊಳ್ಳುವಂಥ ಚಾಕಚಕ್ಯತೆ ಶಿವಶಂಕರಪ್ಪನವರಲ್ಲಿ ಇತ್ತು.
ಸೊ
ಬಹುಶಃ ಅದಕ್ಕೇನೆ ಆ ಉದ್ಯಮ ಅಷ್ಟು ಚೆನ್ನಾಗಿ ಅವ್ರದ್ದು ಬೆಳೀತು ಅಂತ ಅನ್ಸುತ್ತೆ.
ಅದೇ ಸೊ ಗೆಳೆಯರೆ, ಕೇಳಿದ್ರಲ್ಲಿ ಇಷ್ಟೊತ್ತು ಅಂದರೆ ಶಾಮನೂರು ಶಿವಶಂಕರಪ್ಪನವರ ಬಹುಮುಖ ಪ್ರತಿಭೆ ಮತ್ತು ಅವರ ಅಂತಹ ರಾಜಕಾರಣಿಗಳ ಬಗ್ಗೆ, ಅಂತಹ ರಾಜಕೀಯದ ಬಗ್ಗೆ ಆತನ ಬಗ್ಗೆ ಇದ್ದಂಥ ಒಲವು ಅಂದರೆ ಬಹುಶಃ ನಾವು ಅಂದ್ಕೊಂಡಂಗೆ ಇಡೀ ರಾಜ್ಯದಲ್ಲಿನೇ ಆತ ಒಬ್ಬ ಮೈಲಿಗಲ್ಲಾಗಿ ನಿಂತ್ಕೊಳ್ತಾರೆ. ಅಂದರೆ ಇದು ಹೊಗಳಿಕೆ ಏನಲ್ಲ, ಅಂದರೆ ವಿಶಿಷ್ಟ ವ್ಯಕ್ತಿತ್ವವುಳ್ಳ ಮತ್ತು ವಿಶಿಷ್ಟವಾದಂಥ ಒಂದು ಕೆಲಸವನ್ನು ಮಾಡಿ ಆ ಮಟ್ಟಕ್ಕೆ ಬಂದಂಥ ಒಬ್ಬ ಶಾಮನೂರು ಶಿವಶಂಕರಪ್ಪನವರಿಗೆ ನಮ್ಮ ಬಿಸಿ ಸುದ್ದಿಯಿಂದ ಒಂದು ಶ್ರದ್ಧಾಂಜಲಿ. ನಮಸ್ಕಾರ.